ಏನ್ ಹೇಳ್ತಾಳ?
ಯಾವ ಇಸ್ಲಾಂ ಧರ್ಮದಲ್ಲಿ ನೀ ತಾಳಿ ಕಟ್ಟಿ ಏನತ್ತ?
ಹ ತಾಳಿ ಕಟ್ಟಿ ಏನ ಇಲ್ಲಿಗೆ ತಂದಾಳ ಯಾವಾರ?
ಹಾ, ಮತ್ತೆ ಇಸ್ಲಾಂ ಧರ್ಮದಾಗ ಬಂದಾಳೆ.
ಏ ಮಾಸ್ತರ, ಇಲ್ಲಿ ಹೇಳ್ತಾನೆ ಕೇಳು, ಹೆಂಗೈತಿ ಅಂದ್ರೆ ಯಾವಾರ ಏನು ಇಸ್ಲಾಂ ಧರ್ಮದಾಗ ಕುಂಕುಮ ಯಾಕಿಲ್ಲ, ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ, ಇಲ್ಲಿ ಹೇಳ್ತಾನೆ ಕೇಳತ್ತಂಗಿ ನಿನಗೆ ಪುರಾಣಬದ್ಧವಾಗಿ.
ಹಾ, ಹೇಳಪ್ಪ. ಹಾ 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 ಹೇಳ್ತಮ್ಮ.
ಯಾಕಂದ್ರೆ ಈ ಸದ್ಯದಾಗ ಇಸ್ಲಾಂ ಧರ್ಮದ ನಡೆದದ ವಿಷಯ,
ಆ ಜಾತ್ರೆ ಉರುಸುನು ಅವಂದೇ ನಡೆದ ಮುತ್ತಂದು ನಮ್ಮ ಸಾಹೇಬರು ಕೂತಾರ.
ಒರಸುನು ಯಾವುದೋ ನಮ್ಮ ಮುತ್ಯಾದ ನಡೆದೈತಿ. ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ, ಮತ್ತೆ ಇದು ಅಲ್ಲಾರ್ದ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹೋಗ್ಯದ?
ಹೇಳಕ್ಕೆ ಈಗ ಸರಿಯಾಗಿ. ಹೌದಲ್ಲ?
ನಿನಗ ಪೈಲೆ ಪ್ರಥಮದಾಗ ಮೊಹಮ್ಮದ್ ಹುಚ್ಚುಗೊಟ್ಟಿ ನಿಮ್ಮ ದ್ರೌಪದಿ ಏನ್ ಮಾಡಿದ್ದ?
ಗುರುತಿಲ್ಲ ಈಗಿಗೆ.
ದುಶ್ಯಾಸನ, ದುಷ್ಟ ದುಶ್ಯಾಸನ ಕೂಡಿದಂತ ಸಭಾ ಹಿಂಗ ಹೆಂಗ ಎಲ್ಲ ಕೂಡೈತಿಲ್ಲ ಸಭಾ.
ಹಾ ಹೌದು
ಎಂತ ಕೂಡಿದಂತ ಸಭಾದಾಗ ದುಶ್ಯಾಸನ ಏನ್ ಮಾಡ್ತಿದ್ದ? ದ್ರೌಪದಿ ಸೀರಿ ಸೆಳಿತಿದ್ದ.
ಹೌದಲ್ಲ?
ದ್ರೌಪದಿ ಸೀರಿ ಸೆಳಿತಿದ್ದ.
ಹಾ
ಸೆಳೆ ಸಂದರ್ಭದಾಗ ಮಾಸ್ತರ ಇವರು ಒಟ್ಟರು 101 ಮಂದಿ ಹೆಣ್ಮಕ್ಳು ಎಲ್ಲಾರು ಅಲ್ಲೇ ಇದ್ರು.
ಏನಾಯ್ತು?
ಕೌರವರ ಹೆಂಡ್ರು 100 ಮಂದಿ ಕೌರವರ ಹೆಂಡ್ರಿದ್ರು.
ಹೌದಲ್ಲ? ಹಾ
ಒಬ್ಬಕ್ಕಿ ಹೆಣ್ಮಗಳು ಯಾರಪ್ಪ ಅಂದ್ರೆ ದುಶ್ಯಾಳ ಅಂತೇಳಿ ಒಬ್ಬಕ್ಕಿ ಹೆಣ್ಮಗಳಿದ್ಲು.
101 ಹೆಣ್ಮಕ್ಳು.
101 ಮಂದಿ ನೀವು ಒಟ್ಟರು ಅಲ್ಲೇ ಬಂದಿರಿ.
ಹಾ
ಅವಾಗರ ಯಾವ ದುಶ್ಯಾಸನ ಸೀರಿ ಸೆಳೆಯಾಕತ್ಯಾನ.
ಹೌದಲ್ಲ?
ಆ ಹೊತ್ನ್ಯಾಗ ಬಂದು ನಿಮ್ಮ ಅವುಗಳು ಬಂದು ಸೀರಿ ಕೊಡ್ಬೇಕಾಗಿತ್ತು.
ಯಾವ್ರೇ ಬಂದು ಬಿಡಿಸ್ಕೋಬೇಕಾಗೈತಲ್ಲ.
ಏ ಎಲ್ಲೆದಿ ಮಗಳ, ಅಲ್ಲೇ ಕೋಲಿಯಾಗ ಬರ್ತಾನ ಮತ್ತ.
ರಗಡ ಮಂದಿ ಹೆಂಗ್ ಸರಿದ್ರಿ? ಸೀರೆ ಸೆಳೆ ಹಾಕಿದ ನಾ ನೋಡ್ಕೋತನ.
ಈಗ ನೋಡು, ನನಗೇನು ಹೇಳ್ತಿ?
ಹಾ ಹೌದು.
ಏ ದೇವ್ರು ಎಲ್ಲಿದಾನ? ಏ ನಿಮ್ಮ ಅಪ್ಪಗಳು ಏನ್ ಮಾಡ್ಯಾರ?
ಹಾ ಹೌದು.
ನಿನ್ನ ಗಂಡಸ್ ಏನ ಮಾಡ್ಯಾನ? ನೀ ಏನ್ ಮಾಡಿ ಅಂತ ನನಗೆ ಹೇಳ್ತಿ?
ಈಗ ಗುರುತಿಲ್ಲ.
ನಿಮ್ಮ ಅವ್ವನ ಸೀರಿ ಸೆಳಿತಿದ್ದ ದುಶ್ಯಾಸನ.
ಹೌದು.
ಎದರ ಸಲುವಾಗಿ ಸೆಳಿತಿದ್ದ?
ಎದ್ರ ಸಂಬಂಧಪ್ಪ?
ಇವ್ರವ್ ಒಂದು ದಗದ ಮಾಡಿದ್ರಿ.
ಹೆಂಗ?
ಏನ್ ಮಾಡಿದ್ರು? ಪಾಂಡವರು ಎಷ್ಟು ಮಂದಿ ಇದ್ರು? 100 ಮಂದಿ ಗಂಡಸ ಮಕ್ಕಳಿದ್ರು, ಒಬ್ಬಕ್ಕೆ ಹೆಣ್ಮಗಳ ದುಶ್ಯಾಳ ಇದ್ದು.
ಹೌದಲ್ಲ?
ಅವಾಗ ಏನಾಗಿಬಿಡಿತು?
ಏನಾಯ್ತಪ್ಪ?
ಇವ ಯಾರಪ್ಪ ಅಂತಂದ್ರ ದುರ್ಯೋಧನ ಕೂಡಿದಂತ ಸಭದೊಳಗೆ ನಡ್ಕೋತ ಹೋಗ್ತಿದ್ದ.
ಹಾ ಹೌದ
ಹೋಗೋ ಸಂದರ್ಭದಾಗ ಎಡವಿಕೆರೆಯಿಂದ ಮೂರ್ಚಿ ಕೆಳಗೆ ಬಿದ್ದು ಬಿಟ್ಟು ಯಾವ ದುರ್ಯೋಧನ ಕೆಳಗೆ ಬಿದ್ದು ಕೂಡ್ಲೇನೆ ಈಕಿ ದ್ರೌಪದಿ ಏನ್ ಮಾಡಿದಳು?
ಹೌದಪ್ಪ. ಏನು ಮಾಡ್ತಾಳ?
ಅವನ ನೋಡಿಕೆರಿಂದ ಅಪಹಾಸ್ಯ ಮಾಡಿ ನಕ್ಕ ಬಿಟ್ರು.
ಹೌದಲ್ಲ?
ಅಪಹಾಸ್ಯ ಮಾಡಿ ನಕ್ಕಳು.
ಹಾ
ನಕ್ಕು ಕೂಡ್ಲೇನೆ ಏನಾಗಿ ಬಿಡಿತು? ದುರ್ಯೋಧನಗೆ ಸಿಟ್ಟು ಬಂದ ಬಿಡಿತು.
ಹೌದು.
ಕೂಡಿದ ಅಂತ ಸಭದೊಳಗೆ ಇದು ಸೀರಿ ಉಟ್ಟು ಹೆಣ್ಮಗಳ ನಕ್ಕ ಕೇರಿಂದ ಅಪಹಾಸ್ಯ ಮಾಡ್ಯಾಳ ಅಂದ್ರಣ, ಏ ತಮ್ಮ ದುಶ್ಯಾಸನ, ಈಕಿನ ಕೂಡಿದ ಅಂತ ಸಭದಾಗ ನೆತ್ತ ಕೇರಿಂದ ಸೀರಿ ಸೆಳೆ ಅಂತ ಹೇಳಿಬಿಟ್ಟ.
ಹಾ ಹೌದು ಹೌದು. ಮುಂದೆ ಏನಾಯ್ತಪ್ಪ?
ಅವಾಗ ಏನು ಮಾಡಿದ ದುಶ್ಯಾಸನ?
ಏನ್ ಮಾಡ್ತಾನ?
ಅವಾಗ ಏನು ಮಾಡಿದ ಯಾವ ಯಾರೋ?
ಯಾರಪ್ಪ?
ಅವಾಗ ಸೀರಿ ಸೆಳ್ಯಾಕತ್ತಿದ ದುಶ್ಯಾಸನ.
ದುಶಾಸನ ಸೇರಿಸಿ ಹೇಳ್ತಿದ್ದಿಲ್ಲ.
ದುಶ್ಯಾಸನ ಸೀರಿ ಸೆಳ್ಯಾಕತ್ತಿದ, ಸೆಳದ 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 ಒಂದು ಪದರ ಉಳಿತೀವ್ ರವ್ವಾಣ ಮೇಗಿ ಮೇಗಿನ.
ಹಾ ಆ ಮುಕ್ಕುಳಿ ಮೇಲೆ ಬರೇ ಒಂದು ಪದ್ರ.
ಈಕೇನು ಹೇಳಾಕತ್ಯಾಳ?
ಏನ್ ಹೇಳ್ತಾಳ?
ಏ 5 ಮಂದಿ ನೀವು 5 ಮಂದಿ ಗಂಡಗಳು ಇದ್ರಿ, ನಿಮಗ ಬಾಂಧಕೇರಿಂದ ಸೀರಿ ಕೊಡೋದಾಗ್ಲಿಲ್ಲ, ನೀವ್ ಎಂತ ಗಂಡಗೋಡ್ರು ಅಂತ ನನಗೆ ಹೇಳ್ತಾಳ ಈಕಿ.
ಹೌದಲ್ಲ? ಹಾ ಹ್ಞೂ ಹೇಳ್ತಾಳ ಆಕಿ.
ಮತ್ತ ನೀವು ಇದ್ದಿದ್ದಿಲ್ಲ ನಿಮ್ಮ ಅವುಗಳ,
ಇದ್ರಲ್ಲ 101 ಮಂದಿ
ನಿಮ್ಮ ಅವುಗಳು ಎಲ್ಲಿ ಹೋಗಿದ್ರಿ? ಏನು ಹೊಳಿ ದಂಡ್ಯಾಗ ಶೇಂಗಾ ಗಿಂಗ ಹರಿಯಾಕ ಹೋಗಿದ್ರಿ?
ಶೇಂಗಾ ಕಿತ್ಲಾಕ್ ಹೋಗ್ಯಾರ ಅವರು.
ನಿಮ್ಮ ಅವುಗಳು ಎಲ್ಲಿ ಹೋಗಿದ್ರ ಅವಾಗ?
ಹಾ, ಬೇಕಲ್ಲ.
ಮತ್ತ ನಿಮ್ಮ ಅವುಗಳ ಬಂದು ಬಿಡಿಸ್ಬೇಕಾಗಿತ್ತಲ್ಲ.
ಹೌದು, ಕಡೆಗೆ.
ಏ ನಿಮ್ಮ ಅಪ್ಪಗಳ ಕೈಯಿಂದ ಆಗಿಲ್ಲೋ, ನಮ್ಮ ಅವುಗಳು ಇಂಥದ್ ಮಾಡ್ಯಾರತ್ತ ನೀ ಹೇಳ್ಬೇಕ.
ಹಾ, ಹೌದಲ್ಲ,
ಎದಕ್ಕೆ ಹೇಳಿದ ಮಂದಿ ಸಭಾಷಣ ಬೇಕ.
ಹೌದು ಹೌದು.
ನಿಮ್ಮ ಅವ್ವ ಮಾಡಿದ್ ಯಾವಾರಿದ್ರ ನನಗೆ ಹೇಳೋದು ನೀ.
ಇಲ್ಲ,
ಏ ಮಾಸ್ತರ್ ಹೆಂಗ ನೀಗತೈತಿ ಈಕಿಗೆ?
ಈಗೀಗ ನೀವು ಮಾತಲ್ಲ.
ಅವಾಗ ಏನು ಮಾಡಿದ್ರು?
ಏನಾಯ್ತಪ್ಪ?
ದ್ರೌಪದಿಗೆ ಗೊತ್ತಿತ್ತು, ಪಂಚಪಾಂಡವರಿಗೆ ಗೊತ್ತಿತ್ತು.
ಹೌದಲ್ಲ,
ಪಂಚಪಾಂಡವರಿಗೆ ಹೇಳಿದ ಕೃಷ್ಣ ಪರಮಾತ್ಮ, ಕ್ರತಾಯುಗದಾಗ ನಮ್ಮ ಅಪ್ಪಂದ ಏನಾಗಿತ್ತಂದ್ರ ಸ್ವಯಂ ಜ್ಯೋತಿನ ಪರಮಾತ್ಮನ ಸ್ವರೂಪ ಇತ್ತು.
ಏನಂತ? ಹೌದಲ್ಲ,
ತ್ರೇತಾಯುಗದಾಗ ವಿಷ್ಣುದ ರೂಪವನ್ನ ಧಾರಣ ಮಾಡಿಕೇರಿಂದ ರಾಮ ಹುಟ್ಟಿ ಬಂದ. ಎಲ್ಲಿ?
ಹಾ,
ತ್ರೇತಾಯುಗದಾಗ ಹುಟ್ಟಿ ಬಂದ 7ನೇ ಅವತಾರ ಧಾರಣ ಮಾಡಿಕೇರಿಂದ.
ಹೌದಲ್ಲ,
ದ್ವಾಪರ ಯುಗದೊಳಗೆ ಯಾರು ಹುಟ್ಟಿ ಬಂದ್ರು?
ಯಾರಪ್ಪ?
ಯಾವ ನನ್ನ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಬಂದ ಕೇರಿಂದ ಏನೇ ಮಾಡಿದ್ರು ಸಹಿತ ಒಂದು ಸ್ತಂಭವಾಗಿ ನಿಂತು ಯಾವ ನನ್ನ ಕೃಷ್ಣ ಪರಮಾತ್ಮ.
ಹಾ, ಹೌದು, ಹೌದಲ್ಲ, ಹಾ,
ಈ ಸದ್ಯದಾಗ ಕಲಿಯುಗದೊಳಗ ಯಾವ ಕಲಂಕಿ ರೂಪವನ್ನ ಧಾರಣ ಮಾಡಿ ಎಲ್ಲಿಪ್ಪ ಅಂದ್ರ ಪಂಡ್ರಾಪುರದಾಗ ನಮ್ಮ ಅಪ್ಪ ಟೊಂಕದ ಮೇಲೆ ಕೈ ಇಟ್ಕೊಂಡು ಕೂತಾನ ಇಟ್ಟೋಬ.
ಎಲ್ಲಿ ನಿತ್ಥಾನ?
ಮತ್ತ ನಿಮ್ಮ ಅವುಗಳು ಎಲ್ಲಿದಾರು?
ಇಲ್ಲ, ಇಲ್ಲ ಇಲ್ಲ
ಎಲ್ಲಿ ನಿಮ್ಮ ಅವುಗಳು ನಿಂತಾರು? ನಿಮ್ಮ ಅವುಗಳ ನಾಲ್ಕು ಯುಗದಾಗ ಎಲ್ಲೆಲ್ಲಿದಾರು?
ಇಲ್ಲಲ್ಲ.
ನಿಮ್ಮ ಅವುಗಳು ಏನೇನು ಮಾಡ್ಯಾರ? ಏನಾಯ್ತು ನಿಮ್ಮ ಓಣದಿಂದ ಮಾಸ್ತರ?
ಸೋಮ ನಮ್ಮ ಅಪ್ಪ. ಹಾ, ಏನಾಯ್ತು?
ಅವಾಗ ಏನಾಯ್ತು? ಕೃಷ್ಣ ಪರಮಾತ್ಮ ಹೇಳಿದ್ದ.
ಏನಂತಪ್ಪ?
ಏನ್ ಹೇಳಿದ ಪಾಂಡವರಿಗೆ?
ಹಾ,
ಏ ನೀವು ಎಲ್ಲ ಹುಟ್ಟಬೇಕಾದ್ರ ಮಂತ್ರಪಿಂಡದಿಂದ ಹುಟ್ಟಿದವರು ಪಾಂಡವರು.
ಹೌದಲ್ಲ,
ಪಾಂಡವರು ಭೀಮ ಹುಟ್ಟಿದ ಯಾವಪ್ಪ ಅಂತಂದ್ರೆ ವಾಯು ಮಂತ್ರದಿಂದ ಭೀಮ ಹುಟ್ಟಿದ.
ಹೌದು,
ಯಾವ ಕರ್ಣ ಸೂರ್ಯನ ಮಂತ್ರದಿಂದ ಕರ್ಣ ಹುಟ್ಟಿದ.
ಹೌದಲ್ಲ,
ಅಶ್ವಿನಿ ದೇವತೆಗಳ ಮಂತ್ರದಿಂದ ನಕುಲ ಮತ್ತು ಸಹದೇವ ಹುಟ್ಟಿದ್ರು.
ಹೌದಲ್ಲ,
ಇವರು ಭಾರಿ ದೊಡ್ಡ ಬಲ್ಲಾಡಿಗಳು ಹುಟ್ಟಿ ಬಂದಿದ್ರು ಭೂಮಿ ತಲೆ ಮ್ಯಾಗ.
ಹೌದು ಹೌದು.
ಅವಾಗ ಹೇಳ್ತಾನೆ, ಏನ್ ಹೇಳ್ತಾನೆ ಕೃಷ್ಣ ಪರಮಾತ್ಮ?
ಏನಂತ? ಹಾ,
ನೋಡು, ನೀವು ಸತ್ಯದ ಮಾರ್ಗವಾಗಿ ಒಂದು ದಾನ, ಒಂದು ಧರ್ಮ, ಒಂದು ಪುಣ್ಯ, ಒಂದು ಪರೋಪಕಾರ, ಯಾರಿಗೆ ಒಂದು ಅನ್ಯಾಯ ಮಾಡಬೇಡ್ರಿ.
ಹೌದು, ಹೌದಾ,
ನೀವು ಸತ್ಯದ ಮಾರ್ಗವಾಗಿ ನಡೆದ್ರಪ್ಪ ಅಂತಂದ್ರನ ಸದಾಕಾಲ ಬಾಂಧಕೇರಿಂದ ನಿಮಗೆ ಯಾವತ್ತೂ ಬಾಂಧಕೇರಿಂದ ಒಂದು ಸ್ತಂಭವಾಗಿ ನಿಂದಿರ್ತಾರೋ, ನಿಮಗೆ ಆಶೀರ್ವಾದ ಮಾಡ್ತಾನ ಅಂತ ಹೇಳಿದ್ದೆ ಅವ ಕೃಷ್ಣ ಪರಮಾತ್ಮ.
ಹೌದು, ಹೌದು, ಹೌದು ಹೌದು ತಮ್ಮ.
ಅವಾಗ ಇವರಿಗೆ ಗೊತ್ತಿತ್ತು, ಗೊತ್ತಿದ್ರು ಇವ್ರು ಹೋಗಿ ಬಿಡಿಸಲಿಲ್ಲ.
ಹಾ, ಹೌದಲ್ಲ,
ಅವಾಗ ವಿಚಾರ ಮಾಡಿದಳು ದ್ರೌಪದಿ.
ಏನಂತ?
ಎಲ್ಲಾ ಸಭಾ ಮಂಟಪದೊಳಗೆ ಎಲ್ಲಾರು ಕೂತಿದ್ರು.
ಹೌದು,
ಮತ್ತ ಇವರು ಕೌರವರು ಹೆಂಡ್ರ 100 ಮಂದಿ ಬಂದಿದ್ರು.
ಇದ್ರಲ್ಲ,
ಇವರು ಬರ್ಬೇಕಾದ್ರೆ ಒಟ್ಟರು ಬತ್ತಲಿನ ಬಂದಿದ್ರು ಅಲ್ಲಿ.
ಇವು ಬತ್ತಲೆಲ್ಲ ಬಂದವ.
ಇವ್ರ ಅವುಗಳು ಬರಾಗ ಅಲ್ಲಿ ಒಟ್ಟೂರು ನಿಚ್ಚ ಬತ್ತಲೆ ಬಂದಿದ್ರು.
ಹಾ, ಹೌದು,
ಬಂದ ಹೊತ್ತಿನಾಗ ನನ್ನ ಕೃಷ್ಣ ಪರಮಾತ್ಮ ಮಾಯದ ಸೀರೆ ಬಿಡ್ತಿದ್ದ, ಮಾಯದ ಸೀರೆ ಬಿಡ್ತಿದ್ದ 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 ಒಟ್ಟು ಬಂದು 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 ಸೀರೆ ಸುತ್ತಕೊಂಡು ಹೋಗಿ ನಿಂತು ಬಿಟ್ಟು ಇವು ಒಟ್ಟರು ಹೋಗಿ ಸೀರೆ ಸುತ್ತಕೊಂಡು ನಿಂತು ಬಿಟ್ರು.
ಹೌದಲ್ಲ, ಓಸು ಹೆಂಗ್ತರು. ಹೌದ,
ಅವಾಗ ದ್ರೌಪದಿಗೆ ಮನಸ್ಸಿನಾಗ ಪಶ್ಚಾತ್ತಾಪ ಆಯ್ತು.
ಹೆಂಗಪ್ಪ?
100 ಮಂದಿ ಹೆಣ್ಮಕ್ಳು ಬಂದ್ರು ನಾನು ಬಿಡಿಸೋದಾಗಲಿಲ್ಲ, ಹೆಣ್ಣಿನ ಕಡೆಯಿಂದ ಏನೂ ಆಗಂಗಿಲ್ಲ, ದೇವ್ರಂತರೂ ಇದ್ದೇ ಇದಾನ, ದೇವ್ರಂತರೂ ಪ್ರತ್ಯಕ್ಷದಾನಂತ ಗೊತ್ತಿತ್ತು ದ್ರೌಪದಿಗೆ.
ಹೌದು, ಹಾ, ಹೌದಲ್ಲ, ಏನ್ ಮಾಡ್ತಾಳ?
ಅವಾಗ ದ್ರೌಪದಿ ಏನ್ ಮಾಡಿದ್ಳು? ಅವಾಗ ಕೃಷ್ಣ ಅಂತ ಕೂಗಿ ಬಿಟ್ರು ನಿಮ್ಮವ್ವ.
ಹೌದು ಹೌದು ಹೌದು.
ಏ ಚಿಮಣಿ ಮುಗಿನಕ್ಕಿನ ನಮ್ಮವ್ವ ನಮ್ಮಪ್ಪನ ನಿಮ್ಮವ್ವ ಯಾಕೆ ಕೂಗಿದಳು?
ಯಾಕ ದುರ್ಗವು ಕಂಟೆವು ದ್ಯಾಮವು.
ಎದರ ಸಲುವಾಗಿ ಒದರಬೇಕಾಗಿತ್ತು? ಪಾರ್ವತಿ ಅಂತ ಕೂಗಿ ಹೊಡಿಬೇಕಾಗಿತ್ತು, ಲಕ್ಷ್ಮಿ ಅಂತ ಹೊಡಿಬೇಕಾಗಿತ್ತ, ಇಲ್ಲಿಕ ಮಶಿಮನಾಳ ವಿದ್ಯಾ ಅಂತ ಕರಿಬೇಕಾಗಿತ್ತಲ್ಲ.
ಹಾ ಹೌದು ಹೌದು. ಈಗ ಹೆಂಗ್ ಹೋಗ್ತಾಳ? ಡೇಬಿ ಹೊಡಿತೈತೆ ಅಲ್ಲಿ.
ಮತ್ತ ನಮ್ಮ ಅಪ್ಪನ ನೀ ಕರಿಬೇಕಾದ್ರೆ ನಿನಗೇನ ಕಡಿಮೆ ಬಿದ್ದಿತ್ತ?
ಅಪ್ಪ ಹೆಚ್ಚಿನ ಹೋದಾನಂತ.
ಅವಾಗ ನಮ್ಮ ಅಪ್ಪ ಏನ್ ಮಾಡಿದ ಮಸ್ತರ, ಸೀರಿ ಅಂತದ ಬಿಟ್ಟ, ನಿರ್ಮಳನ್ನು ಅಂತ ಸೀರಿವನ್ನ ತಯಾರು ಮಾಡಿ ಕೆರಿಂದ ಬಿಟ್ಟು ಕೃಷ್ಣ ಪರಮಾತ್ಮ.
ಹಾ ಎಂತದಪ್ಪ? ಹೌದಲ್ಲ.
ಅವಾಗ ನಿಮ್ಮವ್ವ ಸೀರಿ ತಗೊಂಡು ಸುತ್ತಕೊಂಡಾಗ ಅವಾಗ ನಿಮ್ಮ ಅವ್ವನ ಮಾನ ಮುಚ್ಚದ.
ಹಾ ಹಾ
ಮತ್ತ ಜೋರ ಕಡತನ ಕೃಷ್ಣ ಪರಮಾತ್ಮ ಸೀರಿ ಬಿಟ್ಟ.
ಹಾ
ಜೋರ ಕಡತನ ಕೃಷ್ಣ ಪರಮಾತ್ಮ ಸೀರಿ ಬಿಟ್ಟಿರ್ಲಿಲ್ಲ ಅಂದ್ರಣ ಏಕಿದ ತೇನಿ ತೀರ ನೋವು ಅಟ್ರ ಆಗ್ತಿತ್ತ, ಡೇಬಿ ಹೊಡೆದ 12 ಹಾಕಿತ್ತು ನಿಮ್ಮವ್ವ ಅಂದ.
ಹ್ಞೂ ಹೊಡಿ 9 ಹತ್ತಿದ್ದವ. ಹೌದು ಹೌದು ಹೌದು.
ಮತ್ತೇನ್ ಹೇಳ್ತಾಳ್ರಿ?
ಮತ್ತೇನು ಹೇಳ್ತಾಳ?
ಏ ಗಂಡಗಳಂದ್ರೆ ಎಂಥವ್ರು ಇರಬೇಕು?
ಆ ಎಂಥವ್ರು?
ಆದ ಹೆಂಡತಿ ಸಂರಕ್ಷಣೆ ಮಾಡಬೇಕು, ಆದ ಹೆಂಡತಿ ಸೇವಾ ಮಾಡಬೇಕು.
ಆಕೆ ಎಲ್ಲಿ ಬೇಕಲ್ಲಿ ತಿರುಗಾಡಿ ಸುಮ್ಮ ಕೊಡಿರ್ಬೇಕನ?
ಏ ಸರಿ ತಂಗಿ, ನೀ ಹೇಳೋದು ಮಾತು ಕರೆಕ್ಟ್ ಅದ.
ಹಾ
ನಾ ಆದ ಹೆಂಡತಿ ಸೇವಾನೂ ಮಾಡ್ತಾನೋ ಸಂರಕ್ಷಣೆ ಮಾಡ್ತಾನೋ ಮಾಡ್ತಾನೆ, ಇಲ್ಲ ನಂಗಿಲ್ಲ.
ಹಾ ಎದಕ್ಕ?
ಎದಕ್ಕೆ ಮಾಡಬೇಕು? ಆದ ಹೆಂಡತಿ ಸಂರಕ್ಷಣೆ ಆಗಲಿ, ಬೇಡಿದ ಕೊಡಿಸೋದಂಥದ್ದಾಗಲಿ, ಒಂದು ಬೆಳ್ಳಿ ಆಗಲಿ ಬಂಗಾರ ಆಗಲಿ, ಇವತ್ತು ಒಂದು ಸೀರೆ ಆಗಲಿ, ಏನು ಬೇಕಾದ ಮಾಡಬಹುದು.
ಹಾ ಹೌದಲ್ಲ.
ಯಾಕೆ ಮಾಡಬಹುದು?
ಯಾಕ?
ಆಕಿ ಗಂಡನ ಆಜ್ಞೆದೊಳಗೆ ಇದ್ದಳಂದ್ರನ, ಗಂಡ ಹೇಳಿದಂಗ ಕೇಳ್ಕೊಂಡಿದ್ರಂದ್ರ ಗಂಡ ದುನಿಯದ ಮಾಡ್ತಾನ.
ಹಾ ಹೌದಲ್ಲ.
ಮತ್ತ ಗಂಡನ ಆಜ್ಞೆದಾಗ ಇಲ್ಲಾರ್ದ ಇದು ಹರಿಗೆಡಕೈತಿ ಅಂದ್ರ ಸಂಧಿ ಸಂಧಿ
ಹಾ ಈಗಿನ ಸಣ್ಣ ಕಡಿಬೇಕಾಗ್ತೈತಿ.
ಏಕಿನ ಸಣ್ಣಂಗ ಅಲ್ಲ, ತಲಿ ಬೋಳಿಸಿ ಸುಣ್ಣ ಬಡದ ಸೀರಿ ಶರಗ ಪರ್ರಂಗ ಹರಿದು ಕಳಸ.
ಹೇಳ್ತಾಳೆ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗಪ್ಪ
ಈಗ ನೀ ಕಂಬಾಗಿ ಸುರೇಶನ ಮದ್ವಿ ಮಾಡ್ಕೊಂಡಿ, ಮನಸ್ಪೂರ್ವಕಾಗಿ ಮಾಡ್ಕೊಂಡಿ, ಹೆಚ್ಚ ಮಾಡಿ ಮಾಡ್ಕೊಂಡಿ, ಹೌದು ನನಗೆ ಇವನ ಗಂಡ ಬೇಕಂತ ಮಾಡ್ಕೊಂಡಿ.
ಮಾಡ್ಕೊಂಡಾಳ? ಹಾ ಹೌದು ಹೌದು.
ಮಾಡ್ಕೊಂಡಕ್ಕೆ ಇನ್ನೊಬ್ಬನ ಮೇಲೆ ಯಾಕೆ ನಿನ್ನ ಕಣ್ಣು ನೆದ್ರ?
ಹಾ ಮತ್ತ ಅವ ಇನ್ನೊಬ್ಬರ ಮೇಲೆ ನೀ ಇಟ್ಟು ಬಂದು ನೀ ಹೆಂಗೆ ಹಿಡ್ತಿ ಈಗಿನ?
ನಿನ್ನ ತಕ ಪತಿವರ್ತ ಧರ್ಮ ಹೆಂಗ್ ಉಳಿತದ?
ಏ ಉಳಿಯಂಗಿಲ್ಲ.
ಮತ್ತ ನಿನ್ನ ತಕ ಗರ್ತ್ಯಾರ ಧರ್ಮ ಹೆಂಗ್ ಉಳಿತದ?
ಹೌದು ಹೌದು.
ಮತ್ತ ನಿಮ್ಮವು ದೊಡ್ಡಕ್ಕೆ ಹೆಂಗ ಆಗ್ತಾಳ?
ಹಾ ಹಾ ಇಲ್ಲ
ಏ ತಂಗಿ, ಇಲ್ಲಿ ಗರತಿ ಪತಿವರ್ತಿ ಹೇಳ್ತಾನೆ ಕೇಳಿ ನಿನಗ.
ಹೇಳಪ್ಪ
ಗರತ್ಯಾರ ಅಂದ್ರೆ ಹೆಂಗಿರ್ಬೇಕು?
ಹೆಂಗ?
ಇನ್ನೊಬ್ಬ ಪರಪುರುಷನ ಮ್ಯಾಲ ಕಣ್ಣು ಎತ್ತಿ ನೋಡಬಾರ್ದ, ನೆದರ್ ಹಾಕಿ ನೋಡಬಾರ್ದ.
ಹೌದಲ್ಲ.
ಇವರಿಗೆ ಗರತ್ಯಾರತಾರ.
ಹೌದು.
ಏನು ಪತಿವರ್ತ್ಯಾರ ಅಂದ್ರೆ ಯಾರು?
ಅವ್ರು ಹೆಂಗ?
ಗಂಡ ಹೇಳಿದ ಮಾತು ಕೇಳಬೇಕು, ಗಂಡನ ಆಜ್ಞೆದಾಗ ನಡಿಬೇಕು, ಗಂಡನ ರೂಟ್ನ್ಯಾಗ ನಡಿಬೇಕ.
ಹೌದಲ್ಲ.
ಎಂಥವ್ರಿಗೆ ಏನಂತಾರ? ಪತಿವರ್ತ್ಯಾರತಾರ.
ಹೌದು ಹೌದು.
ನಿಮ್ಮಂತವಕ್ಕೆ ಏನಂತಾರ? ನಾಯಿಗಳಿಗೆ, ಕಜ್ಜಿ ಹತ್ತಿದ ನಾಯಿಗಳಿಗೆ ಎಂಥವಕ್ಕೆ ಪತಿವರ್ತ್ಯಾರತಾರನ?
ಅದ್ರಗಿತ್ಯಾರ ಅನುಕೂಲ.
ಏನೋ ಒಂದಿನ ಚಿಪ್ಪಾಡಿ ಹೇಳಿ ಚಿಪ್ಪಾಡಿ, ನನಗ ನೀ ಚಿಪ್ಪಾಡಿ ಐತಿ, ಮೊದಲು ನೀ ಚಿಪ್ಪಾಡಿ ಐತಿ.
ಹಾ ಹೌದಲ್ಲ.
ಮತ್ತೇನ್ ಹೇಳ್ತಾಳ ನನಗ?
ಏನಂತ?
ಏ ಮೂರು ಮಂದಿದ ನಿಮ್ಮದು ಚರ್ಮಣ ಸುರಿತೀನಂತ ಹೇಳ್ತಾಳ.
ಈಗ ಹೆಂಗ್ ಸುಲಿತಾಳ? ಸುಲಿ ಅವ್ರು ನಾವಲ್ಲ.
ಏ ಚರ್ಮ ಸುಲಿ ಅವ್ರು ನಾವು.
ಹೌದು.
ಚರ್ಮ ಯಾರ್ದು?
ಯಾರ್ದು?
ನಿಂದ ಚರ್ಮ.
ಹೌದಲ್ಲ.
ಮತ್ತ ನನ್ನ ಚರ್ಮ ಐತಿ ಇದ್ರಾಗ.
ಇಲ್ಲ
ಏನು ಮಾತಾಡತಿ, ಎಲ್ಲಿ ಮಾತಾಡತಿ, ಮಾತಿನ ಮಾತನ ಅರ್ಥ ಇಲ್ಲ ಆಕಿ ಹೆಣ್ಮಗಳಿಗೆ.
ಗುರುತಿಲ್ರಿ.
ಅದು ಏನು ಮಾತಾಡ್ತತಿ ಏನಿಲ್ಲ. ಇನ್ನೊಂದು ಮಾತು ಹೇಳಾಕಿ, ಇವ ಕಂಬಗೆ ಸೂರಪ್ಪ ಅಂದ್ರ ಇದು ನೋಡಾಕೆಲ್ಲ ರಗಡ ದಾಡಿಸಿ ಐತಿ.
ಇನ್ನೊಂದು. ಹಾ ಹಾ ಹ್ಞೂ
ಇದು ಹೆಂಗೈತಿಪ್ಪ ಅಂತಂದ್ರ ಗಂಡಸೋಗ ಅಪ್ಪನ ಬಾರ್ದಾನ ಇದ್ದಂಗತ್.
ಏನು ಇಲ್ಲ. ಯಾವಾಗ ಕೈ ಆಡಿಸಿ ನೋಡ್ಯಾಳ?
ನೀ ಯಾವಾಗ ನಂದು ಬಂದ ಕೈ ಆಡಿಸಿ ನೋಡಿದಿ?
ಬೇಕಲ್ಲ, ಬರೀ ಸುಮ್ ಸುಮ್ಗೆ ಅನ್ನೋದು.
ಏನು ಮಾತಾಡ್ತೋ ಏನಿಲ್ಲೋ ಅರುಣ ಇಲ್ಲ ಅವರ ಹೇಳಬೇಕಲ್ಲ ತಾಳ ಬಾರ್ಸ ಅವರ.
ಮಣ್ಣಗಡ ಹುಡುಗನ ಮೇಷಿಟ್ಟೀನಿ, ಮತ್ತೆ ಈ ಹುಡುಗನ ಪವರ್ ಇಲ್ಲ ಅಂದ್ರೆ ಯಾವಾಗ ನೋಡಿದೀನಿ?
ಹೌದು, ಯಾವಾಗ ನೋಡಿದಿ, ಯಾವಾಗ ಬಂದು ಚೆಕ್ ಮಾಡಿ?
ಬೇಕಲ್ಲ.
ನೀನು ಹುಚ್ಚಿ ಎಳೆ ಹುಚ್ಚಿ ಯಾವ ಮಾತು ಮಾತಾಡ್ತೀವೋ ನೀನು ಕಸಬರಿಗೆ ಮಾತಾಡೋ ಮಾತು ಕಲ್ಕೋ.
ಪರಮಾತ್ಮ ನೋಡ, ಪರಮಾತ್ಮ ಇದ್ದಾಗ ನನ್ನ ಮಗ ಹೆಂಗ?
ಮಾತು ಇನ್ನೊಂದು ಮಾತು ಹೇಳ್ಯಾಳ ಮಾಸ್ತರ್ ಆಕಿ. ಅಂದ್ರೆ ಏನ್ ಹೇಳ್ಯಾಳ, ಈಗ ವಿದ್ಯಾ ಅಂದ್ರೆ ದೊಡ್ಡ ಹಾಡಕ್ಕೆ ಆಗ್ಯಾಳ ಈಗ ಜಗದಾಗ.
ಹಾ ಹ್ಞೂ
ಏ ಇದು ಒಂದ ಸ್ಟೇಜ್ ಐತಿ ನಿಂದು, ಏನು ನನಗ ನಿನಗ ಹಾಡಿಕೆ ಬೇಡ ಅಂತ ಹೇಳ್ತಾಳೆ.
ಹಾ
ಏ ರಾಜ ಸತ್ರ ರಾಜಕ್ಕೆ ನಿಂದಿರ್ತೈತೆ ಚಿಮಣಿ ಮುಗಿಣಿಕಿನ.
ಬಿಡು, ಮತ್ತೇನ್ ಮಾಡುದು?
ಬೇಕಾದ್ರ ಹಾಡಿ, ಬೇಕಾದ್ರೆ ವಾಲ್ಯಾಕಂದ್ರ ಹೊಯ್ಕೋತ ಹೋಗ, ನನಗೇನಾಗಬೇಕಾಗೈತಿ? ಏ ನಿನ್ನಿಂದ ನನಗೈತಿ ಹಾಡಿಕೆ?
ಇಲ್ಲ.
ನೋಡು, ದೇವ್ರು ಮಾಡಾವಿದ್ರ ಭಗವಂತ ಎಲ್ಲಿಯಾದ್ರೂ ಕೊಡ್ತಾನ, ಎಲ್ಲಿಯಾದ್ರೂ ಮಾಡಾವದಾನ.
ಹೌದು ಹೌದು ಹೌದಲ್ಲ.
ನಿನ್ನ ಹಾಡಿಕೆ ನಿನ್ನ ಸಂಕಟ, ನನ್ನ ಹಾಡಿಕೆ ನನ್ನ ಸಂಕಟ.
ಹಾ, ಕಾಯಕವೇ ಕೈಲಾಸ.
ನೋಡು, ಒಬ್ಬೊಬ್ರು ಭಕ್ತಿ ಒಬ್ಬರ ಮ್ಯಾಲೆ ಇರ್ತೈತಿ. ನೀ ಅದನ್ನ ಏನ್ ಹೇಳಕ್ ಹೋಗ್ಬೇಡ ನನಗೆ ಬಾಂಧಕೇರಿಂದ ಇಲ್ಲಿ.
ಬಸವಣ್ಣವ್ರು ಅಂದಂಗ ಏ ಸಾಧ್ಯ ಇಲ್ಲ ಅದು.
ಯಾಕಂದ್ರ ವ್ಯಕ್ತಿಕ್ ನೀ ಮಾತಾಡಕತ್ತಿ ಅಂದ್ರೆ ವ್ಯಕ್ತಿಕ್ ನಿನಗೆ ಹೇಳಬೇಕಾಗೈತಿ.
ಹೌದಲ್ಲ.
ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ಇತ್ರ ಮಾತಾಡೋದು ಬೇರೆದವ್ರ ಜೋಡಿ ಮಾತಾಡಬೇಡ, ನನ್ನ ಜೋಡಿ ಮಾತಾಡಬೇಡ.
ಇನ್ನು ಹೇಳ್ತಾಳ ತಮ್ಮ, ಯಾವ ಇಸ್ಲಾಂ ಧರ್ಮದಲ್ಲಿ ನೀ ತಾಳಿ ಕಟ್ಟಿ ಏನತ್ತ?
ಏನ್ ಹೇಳ್ತಾಳ? ಹ, ತಾಳಿ ಕಟ್ಟಿ ಏನ ಇಲ್ಲಿಗೆ ತಂದಾಳ ಯಾವಾರ?
ಹಾ, ಮತ್ತೆ ಇಸ್ಲಾಂ ಧರ್ಮದಾಗ ಬಂದಾಳೆ.
ಏ ಮಾಸ್ತರ, ಇಲ್ಲಿ ಹೇಳ್ತಾನೆ ಕೇಳು, ಹೆಂಗೈತಿ ಅಂದ್ರೆ ಯಾವಾರ ಏನು ಇಸ್ಲಾಂ ಧರ್ಮದಾಗ ಕುಂಕುಮ ಯಾಕಿಲ್ಲ, ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ?
ಹಾ ಹೇಳಪ್ಪ. ಹಾ ಹಾ ಹಾ
ಇಲ್ಲಿ ಹೇಳ್ತಾನೆ ಕೇಳತ್ತಂಗಿ ನಿನಗೆ ಪುರಾಣಬದ್ಧವಾಗಿ.
ಹೇಳ್ತಮ್ಮ.
ಯಾಕಂದ್ರೆ ಈ ಸದ್ಯದಾಗ ಇಸ್ಲಾಂ ಧರ್ಮದ ನಡೆದದ ವಿಷಯ,
ಹಾ, ಜಾತ್ರೆ ಉರುಸುನು ಅವಂದೇ ನಡೆದ ಮುತ್ಯಂದು.
ಉರಸನು ಯಾವುದೋ ನಮ್ಮ ಮುತ್ಯಾದ ನಡೆದೈತಿ.
ನಮ್ಮ ಸಾಹೇಬರು ಕೂತಾರ,
ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ, ಮತ್ತು ಇದು ಅಲ್ಲಾರ್ದ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹೋಗ್ಯದ?
ಹೇಳಕ್ಕೆ ಈಗ ಸರಿಯಾಗಿ. ಹೌದಲ್ಲ?
ನಿನಗ ಪೈಲೆ ಪ್ರಥಮದಾಗ ಮೊಹಮ್ಮದ್ ಪೈಗಂಬರ್ ಹಿಡಿದು ಯಾವ ಹೇಳ್ತಾನೆ ಕೇಳ.
ಹಾ ಹೇಳ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ.
ಏನಾಗಿತ್ತಪ್ಪ ಅಂತಂದ್ರ ಯಾವ ಮೌಲಾಲಿ ಶರಣರ ಮಕ್ಕಳ ಹಶೇನಿ ಮತ್ತು ಹುಶೇನಿ ಇದ್ರು.
ಹಾ ಹೌದು
ತಾಯಿ ಯಾರಿದ್ರು? ಬೀಬಿ ಫಾತಿಮಾ ಇದ್ಳು.
ಹೌದಲ್ಲ.
ತಾಯಿ ಬೀಬಿ ಫಾತಿಮಾ ಇದ್ಳು, ತಂದೆ ಮೌಲಾಲಿ ಶರಣಿ ಇದ್ದ.
ಹಾ
ಹಶೇನಿ ಹುಶೇನಿ ಅಂದ್ರೆ ಹೆಂಗಪ್ಪ ಅಂತಂದ್ರ ಸಾಕ್ಷಾತ್ ಭಗವಂತನ ಒಲಕರಣದಿಂದ ಹುಟ್ಟಿ ಬಂದಿರತಕ್ಕಂತ ಅವ್ರ ಮಕ್ಕಳಿದ್ರು ಇಬ್ರು.
ಹಾ ಹೌದು ಹೌದಪ್ಪ.
ಅವಾಗ ಏನಾಗಿ ಬಿಡಿತು ಮಾಸ್ತರ, ಯಾವ ಮಕ್ಕಾ ಮದಿನ ಒಳಗ, ಮಕ್ಕಾ ಮದಿನ ಒಳಗೆ ಎಲ್ಲಿಪ್ಪ ಅಂತಂದ್ರ ಕರ್ಬಲ ಕದನದಾಗ, ಕರ್ಬಲ ಕದನದಾಗ ಏನಾಗಿತ್ತಪ್ಪ ಅಂತಂದ್ರ ಒಬ್ಬ ಜಾಂಗೀರ್ ಭಾಷೆ ತಿಳ್ಕಿರಿಂದ ಒಬ್ಬ ಏನಿದ್ದಪ್ಪ ಅಂದ್ರ ದೊಡ್ಡ ಒಬ್ಬ ವಿದ್ವಾಂಸ ಇದ್ದ.
ಏನಾಯ್ತಪ್ಪ? ಹಾ ಹೌದು ಹೌದಲ್ಲ.
ಆ ಜಾಂಗೀರ್ ಭಾಷೆನ ಸಂಸ್ಥಾನದಾಗ ಹೆಂಗಪ್ಪ ಅಂತಂದ್ರ ಎಲ್ಲಾರು ಹೇಳಿರ್ತಕ್ಕಂಥ ಕೇಳುವಂತ ಉಣತಕ್ಕ ತಾಕತ್ತಿತ್ತು.
ಹಾ ಇತ್ತಲ್ಲ.
ಅಟ್ಟ ದೊಡ್ಡ ಸಾಹುಕಾರಿಕೆ ಇತ್ತು, ಅಟ್ಟ ದೊಡ್ಡ ರಾಜ ಇದ್ದ.
ಹೌದು
ಎಲ್ಲ ಒಂದು ಎಲ್ಲ ದರ್ಬಾರ್ ಒಟ್ಟು ಅವನ ಕೈಯಾಗಿತ್ತದ, ಜಾಂಗೀರ್ ಭಾಷೆನ ಕೈಯಾಗ.
ಹೌದಲ್ಲ ತಮ್ಮ.
ಅವಾಗ ಏನಾಗಿ ಬಿಡಿತು, ಹಶೇನಿ ಮತ್ತು ಹುಶೇನಿ ಇವರು ಯಾರ ಮಾತನ್ನು ಕೇಳ್ತಿದ್ದಿಲ್ಲ, ತಮ್ಮ ಹಠ ಬಂದದ್ದು ಬಿಡ್ತಿದ್ದಿಲ್ಲ.
ಏನಾಯ್ತು ಮುಂದೆ? ಹೌದು ಹೌದಲ್ಲ.
ಅವಾಗ ಏನಾಗಿ ಬಿಡಿತು, ಅಲ್ಲಿ ಇವರು ಎಲ್ಲಿ ಹೋದ್ರಪ್ಪ ಅಂದ್ರ ಕರ್ಬಲ ಕದನ ವಿದ್ದದಾಗ ಹೋದ್ರು.
ಏನಾಯ್ತಪ್ಪ? ಹೌದಲ್ಲ.
ಕರ್ಬಲ ಕದನ ವಿದ್ದದಾಗ ಹೋದ್ರು. ಇವ್ರು ಏನ್ ಮಾಡಿದ್ರಪ್ಪ ಅಂದ್ರ ಮನಿ ಒಳಗ ಅವಾಗ ಇವರ ಮದುವೆಯನ್ನು ನಿಶ್ಚಯ ಮಾಡಿದ್ರು, ಹಶೇನಿದು ಮತ್ತು ಹುಶೇನಿದು.
ಏನ್ ಮಾಡ್ತಾರ? ಹೌದಲ್ಲ. ಹೌದು ಹೌದು
ಕನ್ಯಾ ತೆಗೆದಿದ್ರು, ಕನ್ಯಾ ತೆಗೆದ ಕೇರಿಂದ ಮುಹೂರ್ತ ಫಿಕ್ಸ್ ಮಾಡಿದ್ರು, ಅಕ್ಕಿ ಕಾಳು ಒಗಿಬೇಕಂತೇಳಿ ನಿಶ್ಚಯ ಮಾಡಿದ್ರು.
ಹೌದಾ?
ಹಶೇನಿ ಹುಶೇನಿ ಹೇಳ್ತಾರೆ, ಎಲ್ಲ ಅಲ್ಲಿ ಕರ್ಬಲ ಕದನ ಬಿದ್ದರ ಚಾಲು ಆಗ್ಯದ, ನಾವು ಹೋಗಿ ಬಂದ ಕೇರಿಂದ ಏನೈತಿ, ನಾವು ಲಗ್ನ ಆಗತ್ತೀವಿ, ಮದುವೆ ಮಾಡ್ಕೋತೀವಿ ಅಂತ ಹೇಳಿದ್ರು ಯಾರು?
ಏನಂತ? ಹಾ.
ಹಶನಿ ಹುಶನಿ ತಾಯಿ ಮುಂದ, ತಾಯಿ ತಂದೆ ಮುಂದೆ ಹೇಳಿದ್ರು.
ಹೌದು ಹೌದು. ಹಾ
ಇವರು ಹೋದ್ರು ನೋಡ್ರಿ ಕರಬಲ ಕದನದಾಗ, ಕರಬಲ ಕದನ ಯುದ್ಧದಾಗ ಮರುಭೂಮಿ ಒಳಗ.
ಹಾ ಹೋಗಿ. ಹೌದು.
ಅವಾಗ ಏನಾಯಿತು, ಪೈಲೆ ಪ್ರಥಮದಾಗ ಹುಶೇನಿ ಸತ್ ಹೋದ.
ಹೌದಪ್ಪ.
ಹುಶೇನಿನ ಏನ್ ಮಾಡಿದ್ರು? ಹೊಡೆದ್ರು.
ಹಾ.
ಹೊಡೆದ ಕೂಡ್ಲೇನೆ ಏನಾಯ್ತು ಮಾಸ್ತರ?
ಏನಾಯ್ತು?
ಹಶೇನಿ ಉಳದ, ಹಶೇನಿ ಉಳದ, ಹಶೇನಿನ ಹೆಂಡ್ರು ಉಳಿದ್ರು, ಮಕ್ಕಳು ಉಳಿದ್ರು.
ಹೌದು. ಹೌದಾ?
ಅವಾಗ ಏನ್ ಮಾಡಿದ್ರಪ್ಪ ಅಂತಂದ್ರೆ ಇವರು ಈ ಜಾಂಗೀರ್ ಬಾಷಣದಾಗ ಇದ್ದಿರ್ತಕ್ಕಂಥ ಸಂಸ್ಥಾನಗಳ ಅವನ ಕೈ ತೆಳಗಿದ್ದಂತ ಮಕ್ಕಳು ಏನ್ ಮಾಡಿದ್ರು, ಇವನು ಬಹಳ ಹಿಂಸೆ ಮಾಡಕ್ ಹತ್ತಿ ಬಿಟ್ರು.
ಏನ್ ಮಾಡ್ತಾರ? ಹಾ ಹೌದು. ಹೌದಲ್ಲ.
ಇವಾಗ ನೀರು ಕೊಡ್ತಿದ್ದಿಲ್ಲ, ಒಂದು ಕೂಳು ಕೊಡ್ತಿದ್ದಿಲ್ಲ, ಅನ್ನ ಕೊಡ್ತಿದ್ದಿಲ್ಲ, ಏನೂ ಕೊಡ್ತಿದ್ದಿಲ್ಲ.
ಹಾ.
ಬರೀ ಏನ್ ಮಾಡಿದ್ರು, ಹಿಂಸೆ ಮಾಡಿ ಹಿಂಸೆ ಮಾಡಿ ಕೇರಿಂದ ಕೊಲ್ಲಬೇಕಂತೇಳಿ ಕೇರಿಂದ ಏನ್ ಮಾಡಿದ್ರು, ಇವನ ಹುಷೇನಿನ ಮ್ಯಾಲ ಏನ್ ಮಾಡಿದ್ರು, ದಬ್ಬಾಳಿಕೆ ನಡೆಸಿದ್ರು.
ಹೌದು. ಹೌದಪ್ಪ.
ದಬ್ಬಾಳಿಕೆ ನಡೆಸಿದ್ರು. ನಡೆಸಿದ್ರ ಮಕ್ಕಳು ಏನ್ ಮಾಡ್ತಾವ, ನೀರು ನೀರತ್ತಾವ, ಮತ್ತ ಅವನ ಹೆಂಡ್ತಿರ್ತಕ್ಕಂತ ಆಕಿನೂ ನೀರು ನೀರತ್ತಾಳ.
ಹಾ. ಹೌದಲ್ಲ.
ಅಂದ್ರು ಸಹಿತ ಏನ್ ಮಾಡಿದ್ರು, ಒಂದು ಕೆರೆ ದಂಡಿ ಒಳಗ ಅಲ್ಲೇ ಹೋದ ಕೆರೆ ಏನ್ ಮಾಡಿದ್ರಪ್ಪ ಅಂತಂದ್ರ ನೀರು ನೀರು ಅಂದ್ರು ನೀರು ಸಹಿತ ತಂದು ಕೊಡ್ಲಿಲ್ಲ.
ಹೌದಪ್ಪ.
ಅವಾಗ ಏನ್ ಮಾಡಿದ್ರು, ಹಶೇನಿದು ಮತ್ತು ಹುಷೇನಿದು ಅಲ್ಲಿ ಏನ್ ಮಾಡಿದ್ರು, ಮರುಭೂಮಿ ಒಳಗೆ ಏನ್ ಮಾಡಿದ್ರಪ್ಪ ಅಂದ್ರೆ ವಿದ್ಯುತ್ ಚಾಲು ಆಯಿತು.
ಹಾ. ಹೌದು.
ವಿದ್ಯುತ್ ಚಾಲುವಾಗಣ ಕೈಯನ್ನು ಕಡದ್ರು, ರುಂಡಾನು ಕಡದ್ರು, ಕಾಲುನು ಕಡದ್ರು.
ಹೌದು ಹೌದು.
ಕಡದ ಕೇರಿಂದ ಏನಾಗಿ ಬಿಡಿತು, ರಣರಂಗ ರಕ್ತದ ದಾರಿ ಹರಿಯಾಕತ್ತಿ ಬಿಡಿತು, ರಕ್ತದ ಓಕಳೆ ಆಯಿತು.
ಹೌದಲ್ಲ. ಹಾ.
ಆದ ಹೊತ್ತಿನಾಗ ಮಣಿ ಒಳಗ ತಾಯಿ ತಂದೆ ವಿಚಾರ ಮಾಡ್ತಾರ, ಹಿರಿಯರು ವಿಚಾರ ಮಾಡ್ತಾರಲ್ಲ, ಹಶೇನಿ ವಿಷೇನಿ ಹೋಗಿ ಬರ್ತಾನಂದ ಅವ್ರು ಇನ್ನ ಬರಾಕ ತಯಾರಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ ಕೇರಿಂದ ಏನ್ ಮಾಡಿದ್ರು, ಬಂದು ನೋಡಿದ್ರು.
ಏನಂತ ಮಾಡ್ತಾರ ತಮ್ಮ? ಹೌದಲ್ಲ. ಹೌದು.
ಬಾಂಧ ಕೇರಿಂದ ಕರಬಲ ಕದನ ನೋಡಿದ್ರು.
ಹಾ.
ನೋಡಿದ ಕೂಡಲೇ ಅಲ್ಲಿ ಏನಾಗಿತ್ತು, ಧಾರಾಕಾರ ರಕ್ತದ ಓಕಳೆ ಹರಿದು ಹೊಂಟಿತ್ತು.
ಹೌದು ಹೌದು.
ಅವಾಗ ಕೈ ಕಳೆ ಒಂದ್ ಕಡೆ ಬಿದ್ದಿದ್ದು, ಕಾಲು ಒಂದ್ ಕಡೆ ಬಿದ್ದಿದ್ದು, ಶಿರ ಒಂದ್ ಕಡೆ ಬಿದ್ದಿತ್ತು.
ಹೌದಲ್ಲ.
ಅವಾಗ ವಿಚಾರ ಮಾಡಿದ್ರು.
ಏನಂತ?
ಏನ್ ವಿಚಾರ ಮಾಡಿದ್ರು, ಎಲ್ಲಾರ ಇವರ ಮದುವೆಯರ ಫಿಕ್ಸ್ ಮಾಡಿದ್ರು.
ಹಾ. ಹೌದಲ್ಲ.
ಇವರಿಬ್ರು ಕೂಡಿಕೆ ಹುತಾತ್ಮರಾದ್ರು, ಇವರ ಸತ್ತು ಹೋದ್ರು.
ಹಾ.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಈ ಕೆಂಪಣ್ಣು ಅಂತದ ಏನದಲ್ಲ ಇದು ವಸ್ತು, ಇದು ಬಹಳ ಕೆಟ್ಟದ, ರಣರಂಗ ಭೂಮಿ ಒಳಗ ನಮ್ಮ ಇಬ್ಬರು ಮಕ್ಕಳ ಇಂಥ ಇಂಥ ಪರಿಸ್ಥಿತಿ ಒಳಗೆ ಹಿಂಗಾಗ್ಯಾರ ಅಂತ ತಿಳ್ಕೊಂಡು ಅವನು ಏನು ಮಾಡಿದ್ರು, ಕೈಗಳಾಗಲಿ ಕಾಲುಗಳಾಗಲಿ ರುಂಡಗಳನ್ನು ತಗೊಂಡು ಬಂದ್ರು.
ಏನಂತ ಮಾಡ್ತಾರಪ್ಪ? ಹಾ. ಹೌದು. ಹೌದು. ಹೌದಲ್ಲ.
ತಗೊಂಡು ಬಂದಕ್ಕೆ ನೋಡ್ರಿ, ಇನ್ನ ಅಲಾಭದಾಗ ಆದ್ರೂ ಏನ್ ಮಾಡ್ತಾರ, ಪಂಚ್ಗಳು ಹಚ್ತಾರ ನೋಡ್ರಿ.
ಹೌದು.
ಪಂಚ್ಗಳನ್ನು ಹಚ್ಚಿ ಕೆರಿಂದ ಏನ್ ಮಾಡ್ತಾರ, ಹತ್ರನ ಹಚ್ಚಿ ಕೆರಿಂದ ಏನ್ ಮಾಡ್ತಾರ, ಅಲಾಭದಾಗ ದೇವರಗಳನ್ನ ಮಾಡ್ತಾರ.
ಹಾ. ಮಾಡ್ತಾರ
ಮಾಡಿ ಕೆರಿಂದ ಏನೈತಪ್ಪ ಅಂದ್ರ ಮೊಹರಮ್ಮ ಮಾಡ್ತಾರ.
ಮಾಡ್ತಾರ.
ಇಲ್ಲಿ ಏನ ಮಾಸ್ತಾರ, ಏನ ಕುಂಕುಮ ಯಾಕೆ ಹಚ್ಚಂಗಿಲ್ಲ?
ಹಾ. ಯಾಕೆ ಹಚ್ಚಂಗಿಲ್ಲ?
ಯಾಕಂದ್ರ ಇವ್ರು ಇದ್ದಂತವ್ರು ಏನೈತಿ, ಹೋಗಿ ವಿದ್ದಾಡಿ ಬರ್ತಾನಂತಂದ್ರು ಹೊಳ್ಳಿ ಬರ್ಲಿಲ್ಲ.
ಹೌದಲ್ಲ.
ಬರ್ಲಾರ ಸಲುವಾಗಿ ಏನಾಗಿ ಬಿಡಿತು ಮಾಸ್ತರ, ಇವರಿಗೆ ಬಾಂಧಕ್ಯರಿಂದ ಇವರು ಮದುವೆ ಮಾಡ್ಲಿಲ್ಲ, ಇವರು ಕೊಳ್ಳಾಗ ತಾಳಿ ಕಟ್ಟಲಿಲ್ಲ, ಇಲ್ಲಿಗೆ ಕುಂಕುಮ ಹೋಗಿ ಬಿಡಿತು ತಂಗಿ ಪೈಲೆ ಪ್ರಥಮದಾಗ.
ಹಾ. ಹೌದಲ್ಲ.
ಏನು ಮತ್ತ ಗಂಡಸರ ಹೆಣ್ಮಕ್ಳು ಯಾಕೆ ತಾಳಿ ಕಟ್ತಾರೋ?
ಹಾ ಹೇಳ.
ಹೆಣ್ಮಕ್ಳ ತಾಳಿ ಕಟ್ಟಬೇಕಾದ್ರ ತಂಗಿ ಹೊರಸಲ್ ಒಳಗ ಒಂದ್ ಏನ್ ಮಾಡ್ತಾರಪ್ಪ ಅಂದ್ರೆ ಇಬ್ರು ನಡವರಕ ಬಿಳಿ ಅರಿಬಿ ಒಂದ್ ಇಡ್ತಾರ.
ಹಾ.
ಬಿಳಿ ಅರಿವಿ ಯಾಕೆ ಇಡ್ತಾರೋ?
ಯಾಕಪ್ಪ?
ಬಿಳಿ ಅರಿವಿ ಇಡಬೇಕಾದ್ರ ಮಸ್ತ ಇಲ್ಲಿ ಒಂದು ತಗದದ.
ಹೆಂಗ?
ಯಾಕಂದ್ರೆ ಇದೇನು ಬಿಳಿ ಅರಿವಿ ಶುಭ್ರವಾಗಿ ಬೆಳಾಗದಲ್ಲ, ಈ ಗಂಡ ಹೆಂಡತಿ ಒಳಗೆ ಯಾವುದೂ ತೊಂದರೆ ಬರಬಾರ್ದು, ಅಡಚಣೆ ಬರಬಾರ್ದು.
ಹೌದಲ್ಲ, ಹಾ
ಇದು ಹೆಂಗ ಶುಭ್ರವಾದ ಬಟ್ಟೆ ಅದಲ್ಲ, ಹಿಂಗ ನೀವು ಯಾವತ್ತೂ ಬಿಳಿ ಶುಭ್ರವಾಗಿನೇ ಇರ್ಬೇಕು ನೀ ಸಂಸಾರದಾಗ ತಿಳ್ಕರಿಂದ ಒಂದು ಬಿಳಿ ಅರಿವಿ ಒಂದು ಇಸ್ಲಾಂ ಧರ್ಮದಾಗ ಮಾತ್ರ ಇಡ್ತಾರ.
ಹೌದು ಹೌದು ಹೌದಲ್ಲ,
ಇಲ್ಲಿ ಏನ್ ಮಾಡ್ತಾರಂದ್ರ ಮಾಸ್ತರ, ಹೆಣ್ಮಕ್ಳು ಹೆಣ್ಮಕ್ಳಿಗಿನ ತಾಳಿ ಕಟ್ತಾರ.
ಹಾ ಹೌದಲ್ಲ,
ಹೆಣ್ಮಕ್ಳು ಹೆಣ್ಮಕ್ಳಿಗೆ ತಾಳಿ ಯಾಕೆ ಕಟ್ಟಿದ್ರು?
ಯಾಕ?
ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ತಾಳಿ ಕಟ್ಟಬೇಕಾದ್ರಣ ಹಶನಿ ಹುಷನಿ ರಣರಂಗ ಯುದ್ಧ ಭೂಮಿ ಒಳಗ ಸತ್ತು ಹೋದ್ರು ಅಲ್ಲಿ ಹಿಡ್ಕೊಂಡ್ಕೇಂದ ಏನಾಗೈತಿಪ್ಪ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳ ತಾಳಿ ಕಟ್ಟಬೇಕಾಗ್ಯದ.
ಹಾ ಹೌದು ಕಟ್ತಾರ.
ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಕೂತಾರ ಕುಲ್ಲ ಏನಾತ್ ಮಾಸ್ತರ?
ಖರೆ ಇಲ್ಲಿ ಒಂದು ಶಬ್ದ, ಅದೇನು ಬಿಳಿ ಅರ್ಬಿ ಕಟ್ತಾರಲ್ಲ, ಇದನ್ನು ತಗೊಂಡು ನಿನ್ನ ಮನೆಗೆ ಜಾವತ್.
ಹೌದ್, ಹಾ ಹಾ ಮಣಿಗೆ ಜಾವ ಅಂತ ಹೇಳ್ತಾಳ.
ಈಗೀಗ ಬಂದು ಒಳಗೆ ಕೇಳ್ತಾರತ್ತ, ಅಮ್ಮ ತೂ ಕಬುಲ್ ಹೈ ಕ್ಯಾ?
ಹಾ ಹಾ ಹಾ
ಹಾ ಕಬುಲ್ ಹೈ ಬಾಪು ಅಂದ್ರತ್. ಏ ಲಮಾಣಿ ಭಾಷೆ ಮಾತಾಡಬೇಡ, ನಾವು ಅದೇ ಇಸ್ಲಾಂ ಧರ್ಮದವ ಅದನು.
<laughs> ಏ ಕರೆ ಐತಿರ್ಲ. ಇಲ್ಲಿ ಎಲ್ಲಾರು ಇಸ್ಲಾಂ ಧರ್ಮದವ್ರದಾರ ಹಿಡಿದು ನಿನ್ನ ಮೂಗಿಗೆ ಪುಣ್ಸ್ಯಾರತನ ಹಿಡದಕ್ಕೆ ಮುಗ್ದಾನ.
ಇಲ್ಲಿ ಈಕಿನ ತುರುಬಗಿರಿ ಕೊಯ್ಲೇನ?
ಯಾಕಂದ್ರ ನೋಡ ತಂಗಿ, ತುರುಬ ಕೊಯ್ಲಿ ಅಂದಾಗ ನೀ ತಪ್ಪು ತಿಳ್ಕೊಂಡಿ. ನಿಮ್ಮ ಲಕ್ಷ್ಮಿ ತುರುಬ್ ಹೋಗೈತಿ, ಸರಸ್ವತಿ ಮೂಗ್ ಹೋಗೈತಿ, ಕೆಲವೊಬ್ರು ಕುಚಗಳು ಹೋಗ್ಯಾವ.
ಹಾ ಹೋಗೈತಿ, ಹೌದು ಹೋಗ್ಯಾವ.
ಎದರ ಸಲುವಾಗಿ ಹೋದ್ವು?
ಎದ್ರ ಸಂಬಂಧ?
ನಿಮ್ಮ ಸರಸ್ವತಿ ಮೂಗ್ ಯಾಕೆ ಹೋತ, ಲಕ್ಷ್ಮಿ ತುರುಬ್ ಯಾಕೆ ಹೋತ?
ಹಾ ಹೌದು
ಇವ್ರು ಎದರ ಸಲುವಾಗಿ ಹೋತ್? ಇವರು ಮೂಗ ಮತ್ತು ತುರುಬ ಏನಾಗಿ ಉಳ್ದಾವ ಜಗತ್ತದಾಗ?
ಹಾ ಬೇಕಲ್ಲ.
ಹಂಗ ಇರಂಗಿಲ್ಲ ಮತ್ತಂಗಿ.
ಹಾ ಮತ್ತ
ಮತ್ ಇದು ಅಲ್ಲಾರ್ದ ಮಸ್ತರ, ಏನ ಹಿಂದೂ ಧರ್ಮದಾಗ ಕುಂಕುಮ ಯಾಕೆ ಹಚ್ತಾರ ಅಂತ ಕೇಳ್ತಾಳ.
ಹಾ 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 ಹೇಳ.
ಕುಂಕುಮ ಹಚ್ಚಬೇಕಾದ್ರ ತಂಗಿ ಹಿಂದೂ ಧರ್ಮದಾಗ ಲಿಂಗಕ್ಕೆ ಕುಂಕುಮ ಹಚ್ತಾರ, ವಿಭೂತಿ ಹಚ್ತಾರ.
ಹಾ ಹೌದು
ಮತ್ ಇದು ಅಲ್ಲಾರ್ದ ಮಾಸ್ತರ್ ಏನೇನೋ ನಾನಾ ತರ ಮಾಡ್ತಾರ.
ಮಾಡ್ತಾರ.
ಇಲ್ಲಿ ಹೆಂಗೈತೆ ಅಂದ್ರೆ ಹೇಳ್ತಾನೆ ಕೇಳಿ ನಿನಗ.
ಹೆಂಗ?
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಪೈಲೆ ಪ್ರಥಮದಾಗ ಎರಡು ಜಾತಿಗಳದಾವು.
ಒಂದು ಹೆಣ್ಣ ಒಂದು ಗಂಡ
ಒಂದು ಹೆಣ್ಣ ಒಂದು ಗಂಡ, ಎರಡು ಜಾತಿಗಳದಾವು.
ಅಲ್ಲ ಮಾಡಿಟ್ಟಾನ.
ಇದನ್ನ ಮಾಡಿಟ್ಟದ ಪರಮಾತ್ಮ ಪೈಲೆ ಪ್ರಥಮದಾಗ ಅಣ್ಣ ತಂಗಿದಿಂದ ಇದು ಜಗತ್ತ ಸೃಷ್ಟಿ ತಯಾರಾಗೈತೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ.
ಪುರಾಣ ವಿಷಯ ಐತಿ ಇದು.
ಇಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರ, ಇಲ್ಲಿ ಹುಟ್ಟಿ ಬಂದ ಬಳಕ ಅವಾಗ ಏನಾಗಿ ಬಿಡಿತು, ಜನಸಂಖ್ಯೆ ಹೆಚ್ಚಾಗಿ ಬಿಡಿತು.
ಹಾ ಹಾ ಹೌದಲ್ಲ,
ಜನಸಂಖ್ಯೆ ಹೆಚ್ಚಾಗಿ ಏನ್ ಮಾಡಿದ್ರು, ತಮ್ಮ ತಮ್ಮ ಕಾಯಕಗಳ ಮಾಡಕ್ ಹತ್ತಿ ಬಿಟ್ಟಿದ್ರು.
ಹೌದ
ಕಾಯಕಗಳನ್ನು ಮಾಡ್ಕೋತ ನೋಡ್ರಿ, ಇವತ್ತು ಯಾವ ಹೋಗಿ ಕೆರಿಂದ ಒಂದು ಚಪ್ಪಲ್ ಹೊಲಿ ಹಾಕತ್ತಿದಪ್ಪ ಅಂತಂದ್ರ ಅವಾಗ ಏನೈತಿ, ಅವ ಇವ ಮಾದ್ರ ಸಮಾಜದವ ಅಂತಂದ್ರು.
ಹೌದು ಹರಳಯ್ಯ. ಹೌದು ಹೌದು
ಏನ ಗಡಿಗೆ ಮಾಡಾವಾಗ ಏನೈತಿ, ಇವಾಗ ಏನೈತಿಪ್ಪ, ಇವಾಗ ಕುಂಬಾರ ಸಮಾಜದವ ಅಂದ್ರು.
ಹೌದು ಹೌದು
ಮತ್ತ ಇದು ಅಲ್ಲಾರ್ದ ನಮ್ಮ ಅಸ್ತರ ಏನೇನು ಹೊಳಿ ಒಳಗೇನು ಹುಟ್ಟು ಹೊಡಿತಾನಲ್ಲ ಅವಾಗ ಅಂಬಿಗೆ ಅಂತೇಳಿ ಅಂದ್ರು.
ಹಾ ಹೌದಲ್ಲ, ಹಾ ಏನು ಕಾಯಕ.
ಮತ್ತ ಇವು ಏನದಾವಲ್ಲ, ಏನ ಈ ವೇದ ಶಾಸ್ತ್ರ ಪುರಾಣ ಬ್ರಹ್ಮಾಂಡವನ್ನು ಬರೀತಾರಲ್ಲ, ಇವಾಗ ಬ್ರಹ್ಮ ಏನಂದ್ರು, ಇವರಿಗೆ ಬ್ರಾಹ್ಮಣರ ಅಂತೇಳಿ ಅಂದ್ರು.
ಹಾ ಹೌದು ಹೌದು ಹೌದು
ಹಿಂಗ ಒಂದೊಂದು ಅವ್ರವ್ರ ಕಾಯಕ ಮಾಡಿದ ಮೇಲೆ ಅದಕ್ಕೆ ಅದಕ್ಕೆ ಏನ್ ಮಾಡ್ಯಾರು, ಒಂದೊಂದು ಧರ್ಮಗಳನ್ನು ಮಾಡಿ ಇಟ್ಟಾರ.
ಹಾ ಒಂದೇ ಅದು
ಒಂದೇದ್ ಏನು,
ಒಂದ್ರಲ್ಲಿಂದ
ಇದು ಏಕಲಲಿಂದ ಲೋಕ ಆಗೈತೆ ಅಂತ ಹೇಳಿನೇ ನಿನಗ.
ಇಲ್ಲಿ ಬೀಳಾನ ಒಂದೊಂದು ಧರ್ಮಕ್ಕೆ ಒಂದೊಂದು ಸ್ವೀಕರಿಸ.
ಇಲ್ಲಿ ಒಂದೊಂದು ಧರ್ಮಕ್ಕೆ ಅವ್ರವ್ರು ಏನೇನು ವೃತ್ತಿಗಳ ಮಾಡ್ಯಾರಲ್ಲ, ಆ ವೃತ್ತಿಗಳ ಪ್ರಕಾರ ಏನೈತಿ ನಡ್ದೈತಿ ಯಾವಾರ.
ಹೌದಲ್ಲ, ನಡ್ದೈತಿ.
ಮತ್ತಿನ್ನು ಇಸ್ಲಾಂ ಧರ್ಮದಾಗ ಸತ್ತ ಕೂಡ್ಲೇನ ಸ್ಮಶಾನಕ್ಕೆ ಯಾಕೆ ಹೋಗಂಗಿಲ್ಲ?
ಹಾ
ಇದನ್ನ ಒಂದು ನಿನಗೆ ಕೇಳಿದ್ದೀನಿ, ಅದನ್ನ ವಿಷಯ ಅಲ್ಲೇ ಮುಚ್ಚಿಟ್ಟಾಳ.
ಕೇಳಿದ್ದೇವಲ್ಲ, ಹಾ
ಮತ್ತಿದು ಅಲ್ಲಾರ್ದ ಗುಡಿ ಗುಂಡಾರದಾಗ ಯಾಕೆ ಹೋಗಂಗಿಲ್ಲ, ಅದನ್ನು ಒಂದು ಅಲ್ಲೇ ಇಟ್ಳು.
ಹೌದು, ಇಟ್ಲ.
ಇಟ್ಟು ಕೆರೆಯಿಂದ ಸುಳು ಸುಳು ಇನಾಕಾರನ ಬಗಳಾಕ ಹತ್ತಿ ಬಿಟ್ಟತ್ ನೋಡ್ರಿ ಬಾಯಿಗೆ ಬಂದದ್ದು.
ಇನ್ನೊಂದು ಕೇಳ್ತಾಳ ಮಾಸ್ತರ್, ಯಾರು ಇವರು ಅನ್ನಪೂರ್ಣ ಆತ, ಅನ್ನಪೂರ್ಣೇಶ್ವರಿ ಆಕೆ ಮಣ್ಣು ಕೊಟ್ಟಾಳತ್ತ ಪರಮಾತ್ಮಗೆ, ಅನ್ನಪೂರ್ಣೇಶ್ವರಿ ಕೊಟ್ಟಾಳತ್ತ.
ಏನು ಕೇಳ್ಯಾಳ? ಹಾ ಹಾ ಯಾರ್ರೀ? ಏ ತಂಗಿ, ಎಲ್ಲಿ ತಂದಿ ಯಾವಾರ ನೀನು?
ಈಗ ಎಲ್ಲರೂ ಹುಟ್ಟಾಳು ಭೂದೇವಿಯನ್ನ.
ಇಲ್ಲಿ ಅನ್ನಪೂರ್ಣೇಶ್ವರಿ ಅಲ್ಲಾಕಿ ಭೂದೇವಿ ಭೂತಾಯಕಿ.
ಹಾ,
ಎಲ್ಲಿ ಹೇಳಾಕತಿ, ಏನು ಮಾತಾಡತಿ?
ಈ ಭೂದೇವಿ ಮಣ್ಣು ಕೊಡಬೇಕಾದ್ರ ಪ್ರಥಮದಲ್ಲಿ ನೋಡು ದೈವನ ದೇವರೈತಿ.
ಹಾ ಹೌದ್. ಏ ಹೌದ್ರಲ್ಯ?
ಆ ಪರಮೇಶ್ವರ ಏನ್ ಮಾಡಿದ, 3 ಮಂದಿ ಸೂದೂತರು ಕೊಟ್ಟು ಇಲ್ಲಿಗೆ ಹಚ್ಕೊಟ್ಟ.
ಹಾ
ನಾವು
ಏ ಮಾಸ್ತರ, ಇಲ್ಲಿ ನಿನಗೆ ಹೇಳ್ತಾನೆ ಕೇಳ್ತಂಗಿ ಹೆಂಗ ಸೃಷ್ಟಿ ತಯಾರಾಗೈತಿ.
ಹೇಳಕ್ಕಿಗೆ
ನಿನಗತ್ತೆ ನಾನು ಅಲ್ಲಕ ಚುಲ್ಲಕ ಮಾತಾಡವಲ್ಲ, ಹೋಗಿ ಅಂದ್ರೆ ಟ್ವಾಂಗಿ ಟ್ವಾಂಗಿ ಕಡ್ಕೊಂಡು ತಿನ್ನವಲ್ಲ.
ಪರಮಾತ್ಮ ಬಂದು ಮಣ್ಣು ಒಯ್ದಿಲ್ಲ ಅವ.
ಪೈಲೆ ಪ್ರಥಮದಾಗ ನಿನ್ನ ಮಣ್ಣು ಕೇಳಿಲ್ಲ, ಇದು ಮಣ್ಣು ಯಾವಾಗ ತಯಾರಾಗೈತಿ ಗೊತ್ತನ?
ಹೇಳಪ್ಪ.
ಭೂಮಿ ತಯಾರಾದದ್ದು ಇದು ಯಾವಾಗ ಆಗೈತಿಪ್ಪ ಅಂದ್ರೆ ನಮ್ಮ ಅಪ್ಪಣದಿಂದ ತಯಾರಾಗೈತಿ ಭೂಮಿ. ಇದ್ರ ಯಾವಾರ ಬೇರೆ.
ಆ ಹೆಂಗ?
ಪೈಲೆ ಪ್ರಥಮದಾಗ ಏನ್ ಮಾಡಿದ ನಮ್ಮ ಅಪ್ಪ?
ಹಾ
ಪೈಲೆ ಪ್ರಥಮದಾಗ ಹಾಲಮುಣಿ, ರಕ್ತಮುಣಿ, ಬುಗುಮುಣಿ, ತಾಟಕ ಮುಣಿ, ನಾಟಕ ಮುಣಿ, ಉಗುಮುಣಿ 7 ಮಂದಿ ಮಕ್ಕಳಿದ್ರು.
ಹಾ ಹೌದಲ್ಲ,
ಅವಾಗ ಜಾಂಬುವಂತ ಎಲ್ಲಿದ್ದ? ನೀರಿನೊಳಗ ಜಾಂಬುಗಡ್ಡಿ ಒಳಗ ಬರ್ತಿದ್ದ.
ಹೌದು
ಆದಿನಂದಿ ಬಸವಣ್ಣ ಸಿಂಪಿ ಒಳಗಿದ್ದ.
ಹೌದು
ನಾನು ಸ್ವಯಂ ಜ್ಯೋತಿ ಪರಮಾತ್ಮ 3 ಮಂದಿ ಇದ್ರು.
ಹೌದು ಹೌದು
ಅವಾಗ ನೀರವನ್ನ ಇನ್ ಏನ್ ಮಾಡ್ಬೇಕಂದ್ರು? ಆಕಾರ ಮಾಡ್ಬೇಕಂದ್ರು.
ಹೌದು.
ಅವಾಗ ಏನ್ ಮಾಡಿದ್ರ ಮಸ್ತರ?
ಏನ್ ಮಾಡ್ತಾರ?
ರಕ್ತ ಮುಣಿನ ಕೋದ್ರು, ಎಲ್ಲ ನೀರಿದ್ದದ ಕೆಂಪಾಗ ರಕ್ತಿನ ಆಕಾರ ಆತು.
ಆಯ್ತಲ್ಲ.
ಹಿಂದಗಡೆ ಏನ್ ಮಾಡಿದ್ರು? ಹಾಲು ಮುಣಿನ ಕೋದ್ರು.
ಹಾ,
ಹಾಲು ಮುಣಿನ ಕೋದಾಗ ಏನಾಗಿ ಬಿಡಿತು? ಎಲ್ಲ ಬಿಳಿ ವರ್ಣ ಶುಭ್ರ ಬೆಳಾಗ ಆಗಿ ಬಿಡಿತು.
ಹಾಲಿನ ಆಕಾರ ಆಯ್ತಲ್ಲ.
ಹಿಂದಗಡೆ ಬಿಗು ಮುಣಿನ ಕೋದ್ರು.
ಬಿಗುಮುನಿಗೆ ಹೋದಾಗ
ಅವಾಗ ಏನಾಗಕೈತಿ? ಎಲ್ಲಾ ತರ ಭೂಮಿ ಬಿಕ್ಕೊಳಕೈತಿ ನೋಡ್ರಿ, ಎಲ್ಲಾ ಕಡೆ ಗಟ್ಟಿ ಆಗಾಕೈತು.
ಹೌದಲ್ಲ, ಏನಾಯ್ತು?
ಹಿಂದಗಡೆ ಏನ್ ಮಾಡಿದ್ರು? ಬಸವಣ್ಣ ಬಂದ ಕೇರಿಂದ ಹೆಪ್ಪ ಕೊಟ್ಟ ಭೂಮಿ ಅವಾಗ ಬಿರ್ನಾಗ ಬಿಕ್ಕೊಂಡ್ಕೇಂದ ಭೂಮಿ ತಯಾರಾತಿದ್.
ಹಾ,
ಯಾವಾರ ತಳದಾಗ ನಮ್ಮ ಅಪ್ಪಣದಿಂದ ಆದದ್ ಯಾವಾರ.
ಈ ಭೂಮಿ
ಮತ್ತ ನಿಂದ್ಯಾಂಗ ಆಗ್ತತಿ ಇದು ಭೂಮಿ? ಇದ್ರೊಳಗೆ ನಿಂದ ಏನು ಪಾಲೈತಿ?
ಹ್ಞೂ ಸುಮ್ಮ ಅಲ್ಲಿಗೆ ಹೋಗ್ಲಿ ನಾನ ಕೋಲಿಗೆ.
ಬೇಕ್ ಎಲ್ಲಿ ಓಲ್ಯಾಗ ಇನ್ನು ಹೋದ್ರ ಸಾಯ್ತಾಳಾಕಿ, ಇಲ್ಲಿದ ಹೋಗ್ಯಾಳ ಅಂಜಿನ.
ಏ ಅಕ್ಕಿ ಕೂಡ ಬೇಡ, ಆ ತಾಳಕ್ಕಿ ಕೂಡ ಆಯ್ತು ನಂದು.
ಹಾ, ಯಾಕಂದ್ರ ನೋಡ ತಂಗಿ, ಒಂದು ವಿಷಯ ಮಾತಾಡಿದ್ರು ಅಲ್ಲಿ ಹೆಣ್ಣು ಬೆಳೆಸಿ ಮಾತಾಡ್ಬೇಕು.
ಹಾ ಹೌದಲ್ಲ,
ಈಗ ನಿಂದು ಸುಳ್ಳು ಮಾಡ್ಕೊಂಡ್ ನಮ್ಮ ಅಪ್ಪನ ಹೇಳಾಕತ್ತೀನಿಲ್ಲ, ಹಿಂಗ ಹೇಳ್ಬೇಕು.
ನಾವು ಹೇಳಿದೇವಲ್ಲ.
ಇನ್ನು ಶರೀರ ಹೆಂಗ ತಯಾರಾತು?
ಹೌದು, ಹೆಂಗಪ್ಪ?
ಶರೀರ ತಯಾರು ಮಾಡ್ಬೇಕಾದ್ರ ನನ್ನ ಪರಮಾತ್ಮ ಏನ್ ಮಾಡಿದ?
ಹಾ,
ಪೈಲೆ ಪ್ರಥಮದಾಗ ಏನ್ ಮಾಡಿದ? ಅದಮಣ್ಣು ಅಂತ ಒಂದು ಗೊಂಬೆ ತಯಾರು ಮಾಡಿದ.
ಏನೋ ಕುರಾನಲ್ಲಿ ಯಾಕೆ ಹೇಳಿನ.
ಇದು ಕುರಾನ್ ಲೇಖಿ ಐತೆ ತಂಗಿ, ಸುಳ್ಳಾದ್ರೆ ಇಸ್ಲಾಂ ಧರ್ಮದವ್ರದಾರ ಕೇಳವ್ರು.
ಹೌದಲ್ಲ.
ಅವಾಗ ಏನ್ ಮಾಡಿದ? ಒಂದು ಗಂಡು ಗೊಂಬೆ ತಯಾರು ಮಾಡಿದ.
ಹಾ
ಗಂಡು ಗೊಂಬೆ ತಯಾರು ಮಾಡಿಕೇನ್ ಏನ್ ಮಾಡಿದ? ಅದಕ್ಕೆ ಅದಮ್ ಅಂತ ಹೇಳಿ ನಾಮಕರಣ ಇಟ್ಟ.
ಹಾ, ಎಡಕಿನ
ಹಿಂದಾಗಡೆ ಅದಮಣಿ ಅಡಕಿನ ಎಲ್ಲೂ ತಗದ ಏನ್ ಮಾಡಿದ?
ಏನ್ ಮಾಡ್ತಾನ ಅಲ್ಲಾತಿನ.
ಹೆಣ್ಣು ಗೊಂಬೆ ತಯಾರು ಮಾಡಿದ ನೋಡ್ರಿ.
ಹೌದಲ್ಲ, ಏನಂತ
ಅದಕ್ಕೇನ್ ಹೆಸರಿಟ್ಟ? ಅದಕ್ಕೆ ಹವಾ ಅಂತೇಳಿ ಹೆಸರಿಟ್ಟ. ಇದನ್ನ 50 ವರ್ಷದ ಹಿಂದಾಗಡೆ ತಯಾರು ಮಾಡಿದ.
ಈ ಹವಾನ?
ಇದನ್ನ ಹವಾ ಅಂತೇಳಿ ಹೆಸರಿಟ್ಟ.
ಹೌದು
ಎಟ್ಟು ಕೊಡ್ಲೆ ಪರಮಾತ್ಮ ಎರಡು ತಯಾರು ಮಾಡಿಕೆಂದು ಸೃಷ್ಟಿ ಮಾಡ್ಬೇಕಂತ ಮಾಡಿದ.
ಹೌದಲ್ಲ,
ಅವಾಗ ಏನ್ ಮಾಡಿತು? ಇಬ್ಲೀಸ್ ಅನ್ನೋ ಅಂತ ದೆವ್ವ, ಇಬ್ಲೀಸ್ ಅನ್ನೋ ಅಂತ ದೆವ್ವ ಬಂದಕ್ಕೆ ಕೆಡಿಸಿ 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 ಹೋಗಕ್ ಹತ್ತಿ ಬಿಡಿತಾವ.
ಏನ್ ಮಾಡ್ತಿದ್ದಪ್ಪ ಅವು ಎರಡು ಗೊಂಬೆಗಳನ್ನ?
ಕೆಡಿಸಿ ಕೆಡಿಸಿ ಹೋಗಕ್ ಹತ್ತಿ ಬಿಡಿತು.
ಹೌದು.
ಪರಮಾತ್ಮ ವಿಚಾರ ಮಾಡಿದ, ಅಲ್ಲ ಸೃಷ್ಟಿರ ತಯಾರು ಮಾಡ್ಬೇಕಂತನು ಈ ದೆವ್ವರ ಬಂದು ಹಿಂಗ ಮಾಡಾಕತ್ತದ, ಇನ್ನು ಹೆಂಗ ಮಾಡ್ಬೇಕಂದ.
ಹಾ. ಹೌದು. ಅವಾಗ ಏನಾಯ್ತಮ್ಮ?
ಅವಾಗ ಏನ್ ಮಾಡಿದ ಪರಮಾತ್ಮ, ತನ್ನ ಹೊಂಕಳ ಒಳಗಿಂದ ಏನ್ ಮಾಡಿದ, ಚೈತನ್ಯ ತೆಗೆದಕ್ಕೆ ಏನ್ ಮಾಡಿದ, ಒಂದ ಗಿದಮಣ್ಣು ಅಂತ ಗಂಡ ನಾಯಿ ತಯಾರು ಮಾಡಿದ.
ಹಾ. ಅಲ್ಲಾದೇನ ತಯಾರು ಮಾಡ್ದಲ್ಲ,
ಇಲ್ಲಿ ನಿಮ್ಮ ಅವ್ವಂದ ಏನೂ ಫಾಲಿಲ್ಲ ತಂಗಿ, ಒಟ್ಟು ನಮ್ಮ ಅಪ್ಪಣದಿಂದ ಯಾವಾರ ಆಗ್ಯದ.
ಹೌದಲ್ಲ?
ಅವಾಗ ಗಿದಮಣ್ಣು ಅಂತ ನಾಯಿವನ್ನ ತಯಾರು ಮಾಡಿ ಅವಾಗ ನಾಯಿ ನಾಲಿಗೆ ಮೇಲೆ ಏನ್ ಮಾಡಿದ, ಓಂ ಅಂತೇಳಿ ಕೇಳಿದ ಅಕ್ಷರ ಬಾರದ.
ಹಾ. ಹೌದು.
ನಾಯಿ ನಾಲಿಗೆ ಮೇಲೆ ಓಂ ಅಂತ ಅಕ್ಷರ ಬಾರದ.
ಹಾ.
ಬರದಕ್ಕೆ ನಾಯಿ ತಯಾರು ಮಾಡಿ ಇಟ್ಟ ಇಟ್ಟ ಅದ ಮಣ್ಣು ಅಂತ ಗೊಂಬೆ ತಯಾರು ಮಾಡಿದ, ಹವಾ ಅಂತ ಗೊಂಬೆ ತಯಾರು ಮಾಡಿದ.
ಹೌದು ಹೌದಲ್ಲ?
ಎರಡು ತಂದ ಕೇಳಿದ ಇಟ್ಟ ಬರ್ಲಿ ದೇವ್ ಹೆಂಗ ಬರ್ತೈತೆ ಅಂದ.
ಇನ್ಹ್ಯಾಂಗ ಬರ್ತೈತಿ?
ಇಲ್ಲಿ ನಾಯಿ ಯಾಕೆ ತಯಾರು ಮಾಡ್ಬೇಕಾದ್ರಿ?
ಯಾಕತ್ತಮ್ಮ?
ಈ ನಾಯಿ ತಯಾರು ಮಾಡ್ಬೇಕಾದ್ರೆ ಇಲ್ಲಿ ಒಂದು ದಗದ ಬೇರೆ ಆಗೈತೆ ತಂಗಿ.
ಹೆಂಗಪ್ಪ?
ಈ ನಾಯಿ ಕಣ್ಣಿಗೆ ದೆವ್ವ ಆಗಲಿ, ಭೂತ ಆಗಲಿ, ಪಿಸಾಚಿ ಆಗಲಿ, ಮತ್ತು ಭೂಕಂಪ ಆಗಲಿ, ತುಡುಗರಾಗಲಿ, ಕಳ್ಳರಾಗಲಿ, ಇದು ನಾಯಿಗೆ ಮಾತ್ರ ಗುರುತಾಗ್ತದ.
ಹಾ. ಹೌದು. ಹೌದಲ್ಲ?
ಅದಕ್ಕಾಗಿ ತಂಗಿ ಏನ್ ಮಾಡ್ತಾರ, ಪ್ರತಿಯೊಬ್ಬರ ಮನಿ ಒಳಗೆ ಈ ಸದ್ಯದಾಗ ಏಲಿಪ್ಪ ಅಂದ್ರೆ ಈ ಕಲಿಬಿಗದಾಗ ಮನಿ ಒಳಗೆ ಒಟ್ಟರು ಪ್ರತಿಯೊಬ್ಬರು ನಾಯಿ ಸಾಕ್ತಾರ.
ಹಾ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಬಂದದಿದ.
ಹೌದು ಹೌದು.
ಅದಕ್ಕಾಗಿ ನೋಡಿ ಮಾಸ್ತರ, ಈಗಾದ್ರೂ ನೋಡಿ ಇಸ್ಲಾಂ ಧರ್ಮದಾಗ ಎಲ್ಲಿ ಮಕ್ಕದಾಗ 5 ಹೊತ್ತು ನಮಾಜ್ ಆಗ್ತದ, ಭೂಮಿ ತೆಲಿ ಮ್ಯಾಗ 5 ಹೊತ್ತು ನಮಾಜ್ ಆಗ್ತದ.
ಹಾ. ಏನಾಯ್ತಪ್ಪ? ಹೌದಲ್ಲ?
ಏನ್ ಮಾಡ್ತಾರ, ಅಲ್ಲಾಹು ಅಕ್ಬರ್ ಅಂತೇಳಿ ಅಜ ಕೊಟ್ರ ತಿಳಿ.
5 ಹೊತ್ತು ನಮ್ಮ ಹಾ.
ಅವಾಗ ನಾಯಿ ಏನ್ ಮಾಡ್ತದ್ರಿ, ಅವಾಗ ಓ ಅತ್ತು ಸೂರ್ ಹಿಡಿತದ.
ಏನ್ ಮಾಡ್ತೈತಮ್ಮ? ಸೂರಿಗೆ ಹಚ್ಚಿ ಒದರ್ತೈತ್ ನಾಯಿ.
ಇದು ಯಾಕೆ ಸೂರ್ ಹಿಡಿತೈತ್ರಿ?
ಯಾಕ?
ಯಾಕಂದ್ರ ಇದಕ್ಕ ನಾಯಿಗೆ ನಾಲಿಗೆ ಮೇಲೆ ಓಂ ಅಂತ ಬರ್ದಿದ್ರಲ್ಲ, ಅದಕ್ಕ ಓಂ ಅಂತ ನಾಕ ಬರ್ಲಿಲ್ಲ.
ಹೌದಲ್ಲ? ಬರಲಿಲ್ಲ.
ಅದಕ್ಕೇನೈತಿ, ಇವ ಅಲ್ಲಾಹು ಅಕ್ಬರ್ ಅಂದಂದಾಗ ಅದು ಓ ಅತ್ತು ಸೂರ್ ಹಿಡಿತದ.
ಹೌದು ಹೌದು ಹೌದು.
ಯಾವುದು ಇದು ಗಂಡು ನಾಯಿ.
ಹೌದಲ್ಲ?
ಈ ಮಷೀನ್ ನಾಳೆ ಹೆಣ್ಣು ನಾಯಿ ಹಿಡಿಯಂಗಿಲ್ರಿ, ಮತ್ತೆ ಇದು ಕಜ್ಜಿ ಹತ್ತಿದ.
ಇಲ್ಲ ಇಲ್ಲ, ಇದು ಹಿಂದಾಗಡೆ ತಯಾರ.
ಹೇ ತಂಗಿ, ಹಿಂಗ ಒಂದು ಯಾವಾರ ಮಾತಾಡಿದ್ರು ಸಹಿತ ಇದು ಕರೆಕ್ಟ್ ಗೊತ್ತಾಗ್ಬೇಕು ಮಂದಿಗೆ. ಹೌದು ಓದಿದ್ರು ಕರೆಕ್ಟ್ ಸತ್ಯ ಐತಿ ಅನ್ಬೇಕ.
ಹೌದಲ್ಲ?
ಇಲ್ಲಿ ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ಅವಾಗ ಗಂಡ ಹೆಣ್ಣ ತಯಾರು ಮಾಡಿದ.
ಮಾಡಿದಿಲ್ಲ.
ಮಾಡಿಕೆರಿಂದ ಏನ್ ಮಾಡಿದ ಮಾಸ್ತರ, ಎತ್ತರನ್ನ ಎರಡು ಬಿಡ್ಬೇಕಾತ್ರಲೇ ಏನು ಭೂಮಿ ತಲೆ ಮ್ಯಾಗ.
ಏನ್ ಮಾಡ್ತಾನ? ಹಾ, ಏನು ಭೂಮಿ ತಲೆ ಮೇಲೆ ಬಿಡ್ಬೇಕಲ್ಲ.
ಅವಾಗ ಏನ್ ಮಾಡಿದ, ಈ ಹೆಣ್ಣಿನ ಕಡೆದಿಂದ ಒಂದು ವಚನ ತಗೊಂಡ ಪರಮಾತ್ಮ, ಈ ಭೂಮಿ ತಲೆ ಮ್ಯಾಗ ಒಂದು ಗುಂದ ಮಣ್ಣು ಅಂತ ಗಿಡ ಅದ, ಅದ್ರೊಳಗ ಒಂದು ಹಣ್ಣು ಆಗತ್ತದ, ಆ ಹಣ್ಣು ನೀ ತಿನ್ನಂಗಿಲ್ಲ ನನ್ನ ಕೈಯಾಗ ವಚನ ಕೊಡಂದ ಪರಮಾತ್ಮ.
ಏನಂತ ತಗೊಂಡ ಅಲ್ಲಾದೀನ? ಹೌದಲ್ಲ? ಹಾ. ಆವಾಗ ಈ ಹೆಣ್ಮಗಳು ಏನ್ ಮಾಡ್ತಾಳ?
ಅವಾಗ ಏನತ್ ಮಾಡ್ತಿದ್ ಹೆಣ್ಮಗಳು, ನಾ ತಿನ್ನಂಗಿಲ್ಲ ತಿಳ್ಕೊಂಡು ವಚನ ಕೊಟ್ಟಿರ್ಲ.
ಹಾ. ಕೊಟ್ಟಾಳ.
ವಚನ ಕೊಟ್ಟಳು, ಕೊಟ್ಟು ಕೊಡ್ಲಿ ಪರಮಾತ್ಮ ಗಂಡು ಗೊಂಬಿ ಒಂದು ದಿಕ್ಕಿಗೆ ಬಿಟ್ಟ, ಹೆಣ್ಣು ಗೊಂಬಿ ಒಂದು ದಿಕ್ಕಿಗೆ ಬಿಟ್ಟ.
ಒಂದೊಂದು ದಿಕ್ಕಿಗೆ ಬಗದಾನ ದಿಕ್ಕು ಯಾವ್ಯಾವ ಕೇಳಕಿನ.
ಉಗದ ಉಗದ ಕೂಡ್ಲೆ ನಮ್ಮ ಮಾಸ್ತರ ಅವು ಎಷ್ಟೋ ವರ್ಷ ತಿರುಗಿದು, ಎರಡು ವರ್ಷ ತಿರುಗಿದು, ತಿರುಗಿ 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 ಒಂದು ದಿನ ಬಂದ ಕೂಡಿಬಿಟ್ಟು, ಒಂದು ದಿನ ಕೂಡಿಬಿಟ್ಟು, ಕೂಡಿದ ಕೂಡಲೇ ಎರಡು ಕೂಡಿಕೆ ನಡ್ಕೋತ ಹೋಗ್ತಿದ್ವು.
ಹಾ. ಹೌದಲ್ಲ? ಹೌದು.
ಎಲ್ಲಿ? ಗುಡ್ಡದೊಳಗ, ಪರ್ವತದೊಳಗೆ ಹೋಗ್ತಿದ್ವು.
ಹೌದಲ್ಲ? ಹಾ.
ಹೋಗೋ ಸಂದರ್ಭದಾಗ ಒಂದು ಗಿಡ ಇತ್ತರಲ್ಲ, ಗುಂದಮಣ್ಣು ಅಂತ.
ಹೌದಲ್ಲ? ಝಾಡ.
ಗುಂದಮಣ್ಣು ಅಂತ ಗಿಡ ಇತ್ತು, ಅದ್ರೊಳಗೆ ಒಂದ ಹಣ್ಣಾಗಿತ್ತು.
ಹಾ. ಹಾ.
ಅವಾಗ ಏನ್ ಮಾಡಿದ,
ಏನ್ ಮಾಡ್ತಾನಪ್ಪ?
ಅವಾಗ ಏನಾಯ್ತು ಗೊತ್ತೈತಿ ಮಾಸ್ತರ?
ಹಾ,
ಆ ಗುಂದಮ್ಮಣ್ಣು ಗಿಡದ ಒಳಗೆ ಒಂದು ಹಣ್ಣಿತ್ತು.
ಹೌದಲ್ಲ,
ಆ ಹೆಣ್ಮಕ್ಳ ಚಟ ನೋಡ್ರಿ ಬಹಳ ಸುಮಾರು.
ಆಸೆತು
ಏನ್ ಮಾಡ್ತಾವ ಆಶೆ, ಒಂದು ಹೂವಾಗಲಿ ಒಂದು ಹಣ್ಣಾಗಲಿ ಬದಗನ ನೋಡಿದ್ವು ಅಂದ್ರೆ ಬದಗನ ಹರ್ಕೊಂಡಿಕೆ ಕಿಮ್ಯಾಗರ ಇಟ್ಕೋತಾವ, ಇಲ್ಲಿಗ ತಗೊಂಡು ತಿಂದ ಬಿಡುತ್ತಾವ.
ಯಾವ್ರ? ಹೌದು ಹೌದು.
ಇದು ಏನ್ ಮಾಡಿಬಿಡಿತಿ ಹೆಣ್ಮಗಳು, ಆ ಹಣ್ಣವನ್ನ ಹರ್ಕೊಂಡಿಕೆ ಗಾಪಣ ಬಾಯಾಗ ಹಾಕೊಂಡು ತಿಂದು ಬಿಟ್ಲು.
ಏನ್ ಮಾಡ್ತಾಳ? ಹೌದು
ಪರಮಾತ್ಮನ ಕಡೆಯಿಂದ ವಚನ ತಗೊಂಡಾಳ, ನಾ ಏನು ತಿನ್ನಂಗಿಲ್ಲ ಅಂತ ಹೇಳ್ಯಾಳ.
ಹೌದಲ್ಲ, ವಚನ ಬರಷ್ಟು ಬಸ್ಟ್ ಆತ್ಲ.
ಮತ್ತೇನ ಏನು ತಿಂದಳಂದಾಗ ಮತ್ತೆ ವಚನ ಭ್ರಷ್ಟ ಆತ್ರಲ್ಲ.
ಹೌದು ಹೌದು.
ಭ್ರಷ್ಟ ಆದ ಕೂಡಲೇ ಗಿಡ ಹೇಳ್ತದ, ಅಲ್ಲ ಪರಮಾತ್ಮನ ಕಡೆಯಿಂದ ನೀ ವಚನ ತಗೊಂಡಿ, ಗುಂದಮಣ್ಣು ಅಂತ ಗಿಡ ಇರ್ತದ, ಅದನ್ನ ತಿನ್ಬೇಡತ್ತ ಪರಮಾತ್ಮ ಹೇಳ್ಯಾನ, ನೀ ಏನ ಬಾಂಧಕ್ಕೆ ತಿಂದಿ ಭ್ರಷ್ಟ ಆತ ವಚನ ಅಂತ ಹೇಳ್ತದ.
ಏನಂತ? ಹೌದು ಹೌದಲ್ಲ. ಆವಾಗ
ಅವಾಗ ಹೇಳ್ತದ ಅದು ಗುಂದಮಣ್ಣು ಅಂತ ಗಿಡ, ಈಗ ನೀನು ಬಾಂಧಕೇರಿದ ನೀ ಪರಮಾತ್ಮನ ಮಾತು ಮೀರಿ ಏನು ತಿಂದಿಲ್ಲ, ಈಗ ಗಿಡದ ಒಳಗಿಂದ ಏನಾಗ್ಯದ, ನನ್ನ ಮೈ ಒಳಗಿಂದ ಹೆಂಗ ರಕ್ತ ಹೊಂಟದಲ್ಲ, ಏನು ತಿಂಗಳ ತಿಂಗಳ ಏನೈತಿ ನಿನ್ನ ಮೈ ಮ್ಯಾಲ ಮುಟ್ಟಾಗಲ ತಿಳ್ಕೊಂಡು ಏನು ಮಾಡಿಬಿಡಿತು, ಗಿಡ ಶಾಪ ಕೊಟ್ಟು ಬಿಡಿತಾವ.
ಏನಂತಪ್ಪ? ಹೌದು ಹೌದು. ಇನ್ನು ಈಗೀಗ ಶಾಪ್ ಕೊಡನಿ.
ಅವಾಗ ಏನಾಯ್ತು, ಗಿಡ ಶಾಪ ಕೊಡಿತು.
ಹೌದು.
ಕೊಟ್ಟ ಕೂಡ್ಲೇನ ಮಾಸ್ತರ್ ಅವಾಗ ಏನಾಯ್ತು, ಹೆಣ್ಮಗಳಿಗೆ ಚಾಲು ಆತ್ ನೋಡ್ರಿ. ಅವಾಗ
ಏನ ನನಗೆ ಬೇಕ?
ಏನು
ಅವ ಹೆಂಗ ಹಟ್ಟಿ ಕೇಳ್ತಾನ ತಾಳೆ ಅವ.
ತಲಿ ಮ್ಯಾಲ ನೀರ್ ಹಾಕೊಳ್ಳೋದು.
ಹಾ, ಎಂ ಸಿ MC ಹಾಕೋದು.
ಯಾಕಂದ್ರ ನೋಡು ತಂಗಿ, ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ನಿನಗೆ ಇದನ್ನ ಶಾಪ ಕೊಟ್ಟಾನ.
ಹೌದು.
ಯಾವಾಗ ಹಿಂದಾಗಡೆ ಏನಾಯ್ತು, ಅವಾಗ ಹಿಂದಾಗಡೆ ಜಗತ್ತೆಲ್ಲ ಸೃಷ್ಟಿ ಹೆಣ್ಣ ಗಂಡಿನಿಂದ ತಯಾರಾಯ್ತ ತಿಳ್ಕೊಂಡು ನಿನ್ಗೆ ಲೇಖಿ ಅದ.
ಹಾ, ಅಣ್ಣ ತಂಗಿಲಿಂದ. ಹೌದು ಹೌದು ಹೌದು.
ಹೌದಿಲ್ಲ ಮಾಸ್ತರ? ಏನು ಮಾಸ್ತರ್ ಇನ್ನೊಂದು ಯಾವ ವಾರ ತಂದಾಳ, ಏನು ಕೇಳ್ತಾಳ, ಏನು ಇಸ್ಲಾಂ ಧರ್ಮದೊಳಗ ಏನ ಗುಡಿ ಒಳಗೆ ಯಾಕೆ ಗಂಟಿ ಕಟ್ಟಂಗಿಲ್ಲ, ಗುಡಿ ಒಳಗೆ ಯಾಕೆ ಗಂಟಿ ಕಟ್ಟಂಗಿಲ್ಲ, ಹಿಂದೂ ಧರ್ಮದೊಳಗೆ ಯಾಕೆ ಗಂಟಿ ಕಟ್ತಾರ, ಇಸ್ಲಾಂ ಧರ್ಮದಾಗ ಯಾಕೆ ಕಟ್ಟಂಗಿಲ್ಲ, ಎದಕ್ಕೆ ಕಟ್ಟಂಗಿಲ್ಲ ಮಾಸ್ತರ?
ಹಾ ಹಾ. ಹೆಂಗ? ಹಾ ಹಾ, ಕೇಳಾಳ. ಹೌದು ಹೌದು. ಆಕೆ ಗುರುತಿಲ್ಲ ಅದ. ಆಕೆ ಗುರುತಿಲ್ಲ. ಯಾಕಪ್ಪ ಅಂದ್ರ ಭೂಮಿ ತಲೆ ಮೇಲೆ 5 ಹೊತ್ತು ನಮಾಜ್ ನಡೀತೈತಿ.
ಹಾ ಹೌದ್ ಹೌದು ಕರೆ ಐತಿರ್ಲ.
ಅಲ್ಲೋ ಹೋಗಿ ಬರತ್ತ ಆತ ರಾಜ ಕೊಡ್ತಾರೆ.
ಹಾ ಹೌದ್ ಹೌದ್ರಲ್ಲ.
ಇಲ್ಲಿ ಗಂಟಿ ಕಟ್ಟುವುದಿಲ್ಲ. ಇದು ಎಲ್ಲಾರು ಆ ಕಿವಿಗೆ ಒಳಗೆ ಬೀಳಿ ತಂದು ಇಲ್ಲಿ ಗಂಟಿ ಕಟ್ಟುದು, ಇದಕ್ಕೆ ಗಂಟಿನೂ ಹೋತಾರ.
ಹಾ ಹೌದ್ ಹೌದು ಕರೆ ಐತಿರ್ಲ.
ಅಲ್ಲ ಹೋಗಿ ಬರಂದ್ರೆ ಎಷ್ಟೋ ಮಂದಿ ಓಡಿ ಹೋಗ್ತೇನೆ ನಮಾಜ್ಗೆ.
ಹೌದು
ಇಲ್ಲಿ ಏನಾಗೈತಿ, ಹಜಾ ಕೊಡಂಗಿಲ್ಲ. ಹಿಂದೂ ಧರ್ಮದಲ್ಲಿ ಗುಡಿ ಗುಂಡಾರ ಒಳಗೆ ಗಂಟಿ ಕಟ್ತಾರೆ.
ಹೌದ್ ಹೌದ್ರಲ್ಲ.
ಇಷ್ಟೈತಿ, ಇದ್ರ ಹೊರತು ಮತ್ತೊಂದೇನಿಲ್ಲ. ಮತ್ ನಿನ್ನಲ್ಲಿ ಏನ್ರ ಬಾವ್ರಿದ್ರ ಬಂದು ಹೇಳ.
ಮತ್ತ ಮಾಸ್ತರ ಏನು ಹಿಂದೂ ಧರ್ಮದೊಳಗೆ ಯಾಕೆ ಗಂಟಿ ಕಟ್ತಾರ, ಗುಡಿ ಒಳಗೆ ಯಾಕೆ ಗಂಟಿ ಕಟ್ತಾರ ಹೇಳ್ತಾನೆ ಕೇಳತ್ತಂಗಿ.
ಹಾ ಹೌದು, ಹೇಳಪ್ಪ.
ಒಂದ ಮನುಷ್ಯ ಇವತ್ತು ದೇವ್ರ ಗುಡಿಯಾಗ ಹೋಗ್ಬೇಕಾದ್ರಣ, ದೇವ್ರ ಗುಡಿಯಾಗ ಹೋಗ್ಬೇಕಾದ್ರೆ ಹೆಂಗ ಹೋಗ್ತಾನ?
ಹೌದು, ಹೆಂಗಪ್ಪ?
ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಮನುಷ್ಯ ಯಾವ್ದಾದ್ರು ನೋಡು ಮಾಸ್ತರ್, ದೇವ್ರಿಗೆ ಭೇಟಿ ಆಗಬೇಕಾದ್ರಣ ತನ್ನಲ್ಲಿ ಇರ್ತಕ್ಕಂಥವು ಏನ್ ಮಾಡ್ಬೇಕಾಗ್ತದ?
ಹಾ, ಏನ್ ಮಾಡ್ಬೇಕ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವನ ತೆಗೆದಕ್ಕಿಂದ ಬದಿಗಿಡಬೇಕಾಗ್ತದ.
ಹಾ ಹೌದಲ್ಲ.
ಆ ಗುಡಿ ಒಳಗೆ ಹೋಗು ಹೊತ್ನ್ಯಾಗ ಒಂದು ಆಮಿ ಚಿತ್ರ ಇಡ್ತಾರ ಗೊತ್ತೇನ್ರಿ?
ಏ ಇಟ್ಟಾರ್ಲ ಈಗ ಐತ್ ನೋಡ.
ಆಮೆ ಚಿತ್ರ ಎದಕ್ಕೆ ಇಡ್ತಾರ್ರಿ?
ಯಾಕಪ್ಪ?
ಆ ಆಮೆ ಒಳಗೆ ಏನದಾವಪ್ಪ ಅಂದ್ರ 6 ಗುಣಗಳದಾವು.
ಹೆಂಗ ಹೆಂಗ?
ಆ ಆಮೆಗೆ ಎಷ್ಟಪ್ಪ ಅಂದ್ರ 4 ಕಾಲುಗಳದಾವು, ಒಂದು ತಲಿ ಅದ, ಒಂದು ಹಿಂದ್ ಬಾಲದ.
ಹಾ, ಅದು.
ಅದಕ್ಕಾಗಿ ತಂಗಿ, ಇದನ್ನ ಆಮಿ ಎದಕ್ಕೆ ತಂದಿಟ್ಟಾರಂದ್ರ ಇದು ಪೂರ್ಣ ಅವತಾರವನ್ನ ಧಾರಣವನ್ನ ಮಾಡ್ಯದ.
ಹೌದಲ್ಲ.
ಇದು ವಿಷ್ಣು ಪರಮಾತ್ಮನ ಪೂರ್ಣ ಅವತಾರವನ್ನ ಧಾರಣ ಮಾಡ್ಯದ.
ಹೌದು ಹೌದು.
ಅದಕ್ಕಾಗಿ ಗುಡಿ ಒಳಗೆ ಹೋಗಬೇಕಾದ್ರೆ ಇವು ಆರು ಗುಣಗಳನ್ನು ಹೊರಗಿಟ್ಟು ಅವಾಗ ನೋಡ್ರಿ ಗಂಟಿ ಬಡಿತಾರ.
ಹೌದು. ಹೌದಲ್ಲ.
ಗಂಟಿ ಬಡದು ಎದಕ್ಕೆ ಬಡಿತಾರೋ?
ಎದಕ್ಕೆ?
ಗಂಟಿ ಯಾಕೆ ಕಟ್ತಾರಂದ್ರಣ, ನಿನ್ನಲ್ಲಿ ಇರ್ತಕ್ಕಂಥ ಇವು ಏನದಾವಲ್ಲ ಎಲ್ಲ, ಇವು ನಿಂದು ಚಿತ್ತ ಏಕಾಕಾರವಾಗಿ ದೇವ್ರ ಮೇಲೆ ಇರ್ಬೇಕಂತ ಹೇಳಿ ತಿಳ್ಕೊಂಡು ಗಂಟಿ ಬಡದ ಕೂಡಲೇ ಎಲ್ಲ ಏನಾಗಿ ಬಿಡ್ತಾವ, ತಲಿ ಒಳಗಿಂದ ಎಲ್ಲ ಹೋಗಿ ಬಿಡ್ತದ.
ಹಾ. ಹೌದು. ಹೌದು ಹೌದಲ್ಲ.
ದೇವರ ನಾಮಸ್ಮರಣೆ ಏಕನಾದ ಒಂದ ಉಳಿತದ.
ಹೌದಲ್ಲ.